ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ನಿಮ್ಗೆ ಸ್ವಾಗತ ಸರ್. ಸರ್, ಆಮೇಲೆ ಈ ಧರ್ಮಸ್ಥಳ ಸ್ವಸಹಾಯ ಸಂಘದವ್ರದ್ದು ಈ ದಂಧೆಗಳು ಅಂದ್ರೆ ಈ ಬಡ್ಡಿ ದಂಧೆ ದಿವಸದಿಂದ ದಿವಸಕ್ಕೆ ಯಾಕೋ ಮಿತಿ ಮೀರ್ತಾನೆ ಇದೆ ಅಂತಾನೆ ಹೇಳ್ಬೋದು. ಈಗ ಯಾಕೆಂದ್ರೆ ಈಗ ನೀವು ಒಂದು ಈ ಗೋಕಾಕದೊಂದು ಕಥೆ ಹೇಳಿದ್ರಿ ನನಗೆ ಸರ್, ಏನು ವಿಚಾರ ಸರ್ ಅದು?
ಗೋಕಾಕಲ್ಲಿ ಸೇವಾ ಪ್ರತಿನಿಧಿಯಾಗಿ ನಮ್ಮ ಕೆಲಸ ಮಾಡ್ತಾ ಇದ್ದೆ 2011ರಿಂದ 2022 ತನಕ ಕೆಲಸ ಮಾಡಿ ಲಾಸ್ಟ್ ಅವರ ಡೆಲಿವರಿಗೋಸ್ಕರ ಒಂದು 6 ತಿಂಗಳು ರಜೆನ ಕೇಳಿದ್ರು. 6 ತಿಂಗಳು ರಜೆ ತಗೊಂಡು 6 ತಿಂಗಳು ರಜೆಗೆ ಹೋದ್ರು. ಆ ನಂತರ ಈ ಮಗುವಿಗೆ ನಾನು ಹುಷಾರಿಲ್ಲ, ಅದಕ್ಕೋಸ್ಕರ ನಾನು ಇನ್ನೊಂದು 3 ತಿಂಗಳು ರಜೆ ಬೇಕಂತ ಮತ್ತೆ ಕೇಳಿದ್ರು.
ಮತ್ತೆ
ಇಲ್ಲ ಆಗಲ್ಲ ಅಂತ ಹೇಳ್ಬಿಟ್ಟು ತಿರ್ಗಾ ಕಳ್ಸಿದ್ರು. ಯಾಕಂದ್ರೆ ಇವರು ಇಲ್ಲದಕ್ಕೆ ಅಲ್ಲಿ ಯಾರು ದುಡ್ಡು ಕಟ್ತಾ ಇರಲ್ಲ. ನಮ್ಮ ಸೇವಾ ಪ್ರತಿನಿಧಿ ಬರಲಿ, ನಿಮ್ಮ ಲೆಕ್ಕಾಚಾರ ಏನು ಸರಿ ಇಲ್ಲ, ನಮಗೆ ಗೊತ್ತಾಗ್ತಾ ಇಲ್ಲ, ಉಳಿದ ಮೇಲೆ ನಂಬಿಕೆ ಇಲ್ಲ ಅಂತ ಹೇಳಿ ಇವರನ್ನ ತಿರ್ಗಾ ಕರೆಸಿದ್ರು. ಇವರ ಮೇಲೆ ಒತ್ತಡ ಅಂದ್ರೆ ಒತ್ತಡ, ನೀವು ಬರ್ಲೇಬೇಕಂತ ಹೇಳಿ. ಲಾಸ್ಟ್ ಪಾಪ ಅವ್ರಿಗೆ ಉಪಾಯ ಇಲ್ಲ. ಗೊತ್ತಲ್ಲ ಈ ಧರ್ಮಸ್ಥಳ ಗ್ರಾಮ ಅಭಿವೃದ್ಧಿ ರೌಡಿಸಂ ಏನಂತ ಎಲ್ಲರಿಗೂ ಗೊತ್ತಾಗಿದ್ದಲ್ಲ, ಅದಕ್ಕೆ ಭಯ ಬೀಳ್ತದ.
ಹೆರಿಗೆ ಹೆರಿಗೆ ರಜಾನು ಬಿಡಲ್ಲ ಅವರು,
ಹೆರಿಗೆ ರಜೆನೂ ಬಿಡಲ್ಲ ಅಂತ ಈ ನೀಚರು, ಕಟುಕರು, ಕೊಲೆಗಟುಕರು. ಅಲ್ಲಿಂದ ಅಮ್ಮ ಬಂದ್ರು 9 ತಿಂಗಳು ಬಂದು ತಿರ್ಗ ಒಂದು 9 ತಿಂಗಳು ಕೆಲಸ ಮಾಡಿ ತಿರ್ಗ ಆ ಮಗುವನ್ನ ಹಿಡ್ಕೊಂಡು ಮನೆ ಮನೆಗೆ ಹೋಗ್ತಾ ಇರೋದು, ಈ ಒಂದು ಮನೆಗೆ ಹೋಗ್ತಾ ಇರೋದು ಕಲೆಕ್ಷನ್ಗೆ.
ಕಲೆಕ್ಷನ್ಗೆ.
ಈ ಕಚನ ನನ್ನ ಮಕ್ಕಳು
ಅಷ್ಟು ಸಣ್ಣ ಪಾಪುನ ಹಿಡ್ಕೊಂಡು ಓಡಾಡ್ತಾ
ಎಲ್ಲ ಮನೆ ಮನೆಗೆ ಓಡಾಡ್ತಾರೆ. ಗೊತ್ತಲ್ಲ ಉತ್ತರ ಕರ್ನಾಟಕ ಎಲ್ಲ ಯಾವ ರೀತಿಯಲ್ಲಿ ಅಭಿವೃದ್ಧಿ ಆಗಿದೆ ಗೊತ್ತಾಗ್ತಲ್ಲ. ಅಲ್ಲಿ ಹೋಗಿ ಎಲ್ಲ ಕಲೆಕ್ಷನ್ ಮಾಡಿ ಲಾಸ್ಟಿಗೆ ಇವರಿಗೆ ಏನ ದುಡ್ಡು ಕಟ್ಟಬೇಕಿತ್ತು, ಇವ್ರಿಗೆ ಆಗ್ತಾ ಇಲ್ಲ. ಒಂದಿಷ್ಟು ಜನ ಊರು ಬಿಟ್ಟು ಹೋದ್ರು ಸಾಲ ಪಡ್ಕೊಂಡು, ಮತ್ತೊಂದಿಷ್ಟು ಜನ ಕಟ್ತಾ ಇಲ್ಲ, ಇವರ ಮೇಲೆ ಒತ್ತಡ ಆಯ್ತು. ಇವರು ದುಡಿದ ಸಂಬಳಕ್ಕೆ ದುಡಿತಾ ಇದ್ದವರು, ಆಲೋಚನೆ ಮಾಡಿ. ಅಲ್ಲಿಂದ ಇವರಿಗೆ ಉಪಾಯ ಇಲ್ಲದೆ ಲಾಸ್ಟ್ ಇವರ ಮನೆ 30 ಲಕ್ಷಕ್ಕೆ ಇವರ ಮನೆಯನ್ನು ಮಾಡಿದ್ರು. ಚೆನ್ನಾಗಿದೆ ಮನೆ, ಫೋಟೋ ಎಲ್ಲ ಕಳಿಸ್ಕೊಟ್ಟಿದ್ದಾರೆ. ಆ 30 ಲಕ್ಷಕ್ಕೆ ಮನೆ ಮಾಡಿ 28 ಲಕ್ಷ ಈ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯವರ ಬಾಯಿಗೆ ಮಣ್ಣು ಹಾಕಿದ್ದಾರೆ. ಅವರಿಗೆ ಸಾಲ ಸಂದಾಯ ಮಾಡಿದ್ದಾರೆ.
28 ಲಕ್ಷ ರೂಪಾಯಿನ ಇವರೊಬ್ಬರೇ ಸ್ವಂತ ಮನೆಯನ್ನ ಮಾರ್ಬಿಟ್ಟು ಕಟ್ಟಿದ್ದಾರೆ.
ಹೌದು, ಅಷ್ಟೊಂದು ತೊಂದರೆ ಕೊಡ್ತಾ ಇದ್ರಂತೆ, ಹೌದು, ಮನೇಲಿ ಇರ್ಲಿಕ್ಕೆ ಆಗ್ತಾ ಇರಲಿಲ್ಲ.
ಏನ್ ಸರ್ ಟು ಟಾರ್ಚರ್.
ಅದಕ್ಕೋಸ್ಕರವಾಗಿ ಮಾರಿ ಅವರು ಇವಾಗ ಆ ಊರು ಬಿಟ್ಟು ಬೇರೆ ಊರಿಗೆ ಹೋಗಿ ಬಾಡಿಗೆ ಮನೆಯಲ್ಲಿ ಇದ್ದಾರೆ. ಆಲೋಚನೆ ಮಾಡಿ, ಇದು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯವರು ಜನರ ಅಭಿವೃದ್ಧಿ ಮಾಡ್ತಾ ಇರೋದ, ಜನರ ಕೊಲೆ ಮಾಡ್ತಾ ಇರೋದ?
ಆಮೇಲೆ ಇದು ಹೇಳಿದ್ರಿ ನೀವು, ಅದೇ ಅವರು ಬೇರೆ ಊರಿಗೆ ಹೋದ್ಮೇಲೆ ಅಲ್ಲೇನೋ ಹೋಟೆಲ್ ಓಪನ್ ಮಾಡಿ ಏನೋ ಇದು ಮಾಡಿದ್ರು ಅಂತ.
ಅಲ್ಲಿ ಹೋಟೆಲ್ ಓಪನ್ ಮಾಡಿ ಏನೋ ವ್ಯಾಪಾರ ಮಾಡ್ಕೊಂಡಿದ್ರು. ಆದ್ರೂ ಅಲ್ಲಿಗೂ ಬಂದು ಇವರು ಅದನ್ನು ಬಂದ್ ಮಾಡಿ, ಯಾಕಂದ್ರೆ ಈ ಅಮ್ಮ ತಿರ್ಗಾ ಕೆಲ್ಸಕ್ಕೆ ಹೋಗ್ಬೇಕಂತ.
ಈ ಅಮ್ಮ ಹೋಗಲ್ಲ ಅಂತ.
ಹ್ಮ್
ತಿರುಗಿ 9 ತಿಂಗಳ ಕೆಲಸ ಮಾಡಿಸ ಆ ದುಡ್ಡು ಕೊಟ್ಟಿಲ್ಲ ಅಂತ.
ಹ್ಮ್
ಇರೋ ಸಂಬಳ ಸರ್ 90,000 ರೂಪಾಯಿ, ಆಲೋಚನೆ ಮಾಡಿ, 10,000 ರೂಪಾಯಿ ತಿಂಗಳ ಸಂಬಳ ಕೊಡ್ತಾ ಇರೋದು.
ಹ್ಮ್ ಹ್ಮ್ ಹ್ಮ್
ಇವರ ಯೋಗ್ಯತೆಗೆ ಕತ್ತಲ ಕಟ್ನಾಗಿದೆ. ಅಲ್ಲಿಂದ 90,000 ಸಂಬಳ ಕೊಟ್ಟಿಲ್ಲ ಅಂತ. ಇವ್ರು ಏನು 9 ತಿಂಗಳು ಇವ್ರ ಮನುಷ್ಯ ಜಾತಿ ಹೋಟೆಲ್ ಮುಚ್ಚಿಸಿ.
9 ತಿಂಗಳದು. ಹ್ಮ್ ಹೋಟೆಲ್ನು ಮುಚ್ಚಿಬಿಟ್ರು. ಈಗ ಕೆಲಸಕ್ಕೆ ತಗೊಂಡಿದ್ದಾರೆ ಮತ್ತೆ ಅವ್ರನ್ನ?
ಇಲ್ಲ, ಅವ್ರು ಹೋಗಲ್ಲ ಅಂತ ಕರೀತಾರೆ.
ಇಲ್ಲ. ಓಕೆ.
ಯಾಕೆ? ಉಳಿದ ದುಡ್ಡು ಕಲೆಕ್ಷನ್ ಮಾಡ್ಲಿಕ್ಕೋಸ್ಕರ.
ಹ್ಮ್
ಲಾಭ ಇಲ್ಲದೆ ಬಂದು ಕರೀತಾ ಇಲ್ಲ ಇವನ ಯೋಗ್ಯತೆಗೆ.
ಹ್ಮ್ ಹ್ಮ್
ಲಾಭ ಇದ್ದಕ್ಕೆ ಕರೀತಾ ಇರೋದು.
ಹ್ಮ್
ಬುಡಕ್ಕೆ ಬೆಂಕಿ ಬಿತ್ತು ಇವಾಗ.
ಹ್ಮ್
ಸೌಜನ್ಯ ಹೋರಾಟದಿಂದ ಅವನ ಬುಡಕ್ಕೆ ಬೆಂಕಿ ಬಿತ್ತು. ಅದಕ್ಕೆ ಏನಾದ್ರು ಸ್ವಲ್ಪ ಆದ್ರೂ ಬಂದ್ರೆ ಸಾಯುವ ಟೈಮಲ್ಲಿ ಮಣ್ಣಾಕಿ, ಬಾಯಿ ಮಣ್ಣಾಕಿ ಏನ ಇರ್ಲಿ ಅಂತ.
ಹ್ಮ್ ಬಂದಷ್ಟು ಒಂದು ಗಾದೆ ಮಾತಿದೆ, ಬಂದಷ್ಟು ಬರಲಿ ಬರಡೆಮ್ಮೆ ಹಾಲು ಅಂತ.
ಅದೇ ತರ ಆಗಿದೆ ಇವಾಗ.
ಹಾ.
ನಿಲ್ಲಿಕ್ಕೆ ಆಗ್ತಾ ಇಲ್ಲ. ಈ ರೀತಿಯಲ್ಲಿ ಇದೆಲ್ಲ ಪರಿಸ್ಥಿತಿ ಇರೋದು.
ಓಕೆ. ಈಗ ಆ ಅಮ್ಮ ನಮ್ಮ ಈಗ ಅವರ ಫೋನಲ್ಲಿ ತಗೊಳ್ತಾ ಇದ್ದಾರೆ.
ಬೇಕಾದ್ರೆ ಅವರನ್ನೇ ತಗೊಳ್ಳೋಣ, ಅವರ್ತನೆ ಮಾತಾಡ್ಸೋಣ, ಏನಂತ ತಿಳ್ಕೊಳ್ಳೋಣ.
ಓಕೆ, ಮಾತಾಡೋಣ. ಓಕೆ.
ಹಲೋ ರೀ ಸರ್.
ಅಮ್ಮ, ನಮ್ಮ Hi Karunadu ಮಾಧ್ಯಮವರು ನಮ್ಮೊಂದಿಗೆ ಇದ್ದಾರೆ.
ಹಾ ಹೇಳ್ರಿ ಸರ್. ಹಾ ರೀ ಸರ್.
ಅವರಿಗೇನೋ ಸ್ವಲ್ಪ ನಿಮ್ಮ ಕಡೆಯಿಂದ ಮಾಹಿತಿ ಬೇಕಂತೆ. ನಾನೆಲ್ಲ ವಿಷಯವನ್ನು ಹೇಳಿದೆ, ಮತ್ತೆ ನಾನು ನಿಮ್ಮ ವಿಷಯಕ್ಕೆ ಸಂಬಂಧಿಸಿದ ಒಂದು ವಿಡಿಯೋ ಮಾಡಿ ಹಾಕಿದೆ ನಾನು.
ಹಾ ರೀ ಸರ್. ಹಾ ರೀ ಸರ್. ಹಾ ರೀ ಸರ್.
ಇವಾಗ ನಿಮಗೆ ಅಲ್ಲಾದ ಅನುಭವ, ಕೈ ಅನುಭವ, ಜೀವನದಲ್ಲಾಗಿರೋ ನೋವು ಒಂದು ಸ್ವಲ್ಪ ಹಂಚಿಕೊಳ್ಬೋದಲ್ಲ?
ಹಾ ರೀ. ಹಾ ಆಯ್ತ್ರಿ ಸರ್.
ಓಕೆ ಅಮ್ಮವರೇ, ತಮ್ಮ ಜಿಲ್ಲೆ ಯಾವುದು ಹೇಳಿ?
ಬೆಳಗಾಂ ಜಿಲ್ಲೆ ರೀ ಸರ್, ಗೋಕಾಕ್ ತಾಲೂಕ್ ರೀ, ಗಿರ್ನಟ್ಟಿ ಅಂತ ಹಳ್ಳಿ ರೀ ಸರ್.
ಹಾ, ಓಕೆ. ತಮ್ಮ ಹೆಸರು?
ನನ್ನ ಹೆಸರು ಸವಿತಾ ಬಸವಂತಪ್ಪ ಪಾಟೀಲ್ ಅಂತ ಹೇಳ್ರಿ ಸರ್.
ಸರಿ, ಓಕೆ.
ಹಾ ರೀ.
ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಎಷ್ಟು ಯಾವ ವಯಸ್ಸು ಕೆಲಸಕ್ಕೆ ಸೇರಿರೋದು?
ನಾ 2011 ಇಸ್ವಿಗೆ ಸೇರಿನ್ರಿ ಸರ್, ಜುಲೈದಾಗ ರೀ.
ಹಾ
ಬಿಟ್ಟಿದ್ರಿ 2022 ಜುಲೈಗ್ ರೀ ಸರ್. ಅದು ಡೆಲಿವರಿ ಆಗತ್ಲಿ ರೀ ಸರ್.
ಹಾ, ಓಕೆ ಮೇಡಮ್, ಹೇಳಿ.
ಹಾ ರೀ.
ಹಾ, ನೆಕ್ಸ್ಟ್ ಮುಂದಕ್ಕೆ ಏನಾಯ್ತು ನಿಮಗೆ, ಯಾವ ರೀತಿಯಲ್ಲಿ ತೊಂದರೆ ಎಲ್ಲ ಆಗಿದೆ ಅಂತ ಹೇಳ್ತೀರಾ?
ಹಾ ಹೇಳ್ತೇನ್ರಿ ಸರ್.
ಹೇಳಿ ಮೇಡಮ್.
ಅಂದ್ರೆ ನಂದು ಡೆಲಿವರಿ ಆಗಿತ್ರಿ ಸರ್, 3 ತಿಂಗಳ ರಜಾ ಕೊಟ್ಟಿರಿ ಸರ್.
ಹಾ
ಅಂದ್ರ ಒಂದ್ ಸ್ವಲ್ಪ ನಮ್ ಮಗು ವೀಕ್ ಇತ್ರಿ ಸರ್.
ಹಾ,
ವೀಕ್ ಇರತ್ಲೆ ನಾ ಮತ್ ಇನ್ನೊಂದ್ 3 ತಿಂಗಳ ರಜಾ ಕೊಡಂತ ಕೇಳಿದ್ರಿ ಸರ್.
ಅಲ್ಲ ಅಲ್ಲ ಅಲ್ಲ, ಒಂದು ಡೌಟ್ ನಿಮಗೆ. ಟೋಟಲ್ 6 ತಿಂಗಳು ರಜೆ ಕೇಳಿದಾರ ನೀವು?
ಹಾ ಹಾ ಅದರಿ ಸರ್.
ಅದರಲ್ಲಿ ಡೆಲಿವರಿ ಆಗಿ 3 ತಿಂಗಳು ಮಗುವೊಟ್ಟಿಗೆ ಇದ್ದೀರಿ.
ಹಾನ್ರಿ ಸರ್.
ತಿರ್ಗಾ ನಿಮಗೆ 3 ತಿಂಗಳಾದ ಮೇಲೆ ಕೆಲಸಕ್ಕೆ ಬರ್ಲಿಕ್ಕೆ ಹೇಳಿದ್ರಾ?
ಹಾ ಹೇಳಿರಿ ಸರ್.
ಹಾ, ಸರಿ, ಓಕೆ. ಅಲ್ಲಿ ನನಗೆ ಒಂದು ಸಣ್ಣ ಮಾಹಿತಿ ತಪ್ಪಾಗಿದೆ. ಅಂದ್ರೆ 6 ತಿಂಗಳು ರಜೆ ತಗೊಂಡ್ರು, ನಂತರ ಅವ್ರು 3 ತಿಂಗಳು ಕೇಳುವಾಗ ಇಲ್ಲ ಕೊಟ್ಟಿಲ್ಲ ಅಂತ ಹೇಳಿದ್ರು.
ಹಾ
ಓಕೆ, 3 ತಿಂಗಳೇ, 6 ತಿಂಗಳೇ ಅಲ್ಲ, 3 ತಿಂಗಳೇ ತಿರ್ಗಾ ಕರ್ಸ್ಕೊಂಡ್ರು.
ಹಾ ಹಾ ಹಾನ್ರಿ ಸರ್.
ಇವ ಯೋಗ್ಯತೆ ಕಟ್ಟವ. ಹಾ, ಹೇಳಿ ಅಮ್ಮ.
ಹಿಂದೆರಡ್ 3 ತಿಂಗಳ ಆಗಲ್ಲ ಅಂತ ಹೇಳ್ರಿ ಸರ್.
ಹಾ
ಆಗುದಿಲ್ಲ ಅಂತ ನಾನ್ 3 ತಿಂಗಳು ಮಗುನನ್ನ ತಗೊಂಡ್ ನಾ ಕೆಲ್ಸ ಮಾಡ್ತಾ ಇದ್ದೆ ಸರ್.
ಹಾ
ಮಾಡ್ತಾ ಇದ್ದೆ ರೀ. ಅವಾಗನು ಇವ್ರ ನನಗ್ ಕೇಳ್ದ ಕೇಳ್ದ ಮತ್ ಒಂದ್ ಸ್ವಲ್ಪ ನಡು ಒಂದ್ ತಿಂಗಳದಾಗ ನನ್ ಮಗ ಹುಷಾರ್ ಉಳಿಲಿಲ್ರಿ.
ಹಾ
ಉಳಿದಾಗತ್ಲೆ ಹಿಂಗ ಆಗತೈತಿ ಮತ್ ಫೀಲ್ಡ್ಗೆಲ್ಲ ತಗೊಂಡ್ ಹೋಗಾಕ ಅಂತೇಳಿ ನಾ ಬಿಟ್ಟಿನ್ರಿ ಸರ್.
ಹಾ
ಬಿಡಾಕತ್ಲೆ ಇವ್ರ ಏನ್ ಮಾಡ್ರಿ, ನಾ ಬಿಡಾತ್ಲೆ ಹೊಳ್ಳಿ ಬಂದ್ ಇವ್ರ ನನ್ ಕೆಲ್ಸಕ್ ಬಾ ಅಂತೂ ಕರೀಲಿಲ್ರಿ ಸರ್.
ಹಾ.
ಇವ್ರ ಏನೋ ನನ್ ಕಡೆ ಉಸಾಬರಿನ ಮಾಡ್ಲಿಲ್ರಿ.
ಹಾ.
ಇವ್ರ ಎಷ್ಟ್ ಕಷ್ಟ ಬಂದ್ ಮ್ಯಾಗಿನ ಅಧಿಕಾರಿಗಳು ಇವ್ರೆಲ್ಲಾ ಬಂದ್ ಬಂದ್ ಊರಾಗ ಹೋಗಿ ಸಂಘಕ್ಕ ಅಮೌಂಟ್ ಕಟ್ಸ್ಕೊಳ್ಳೋದು ಇದ್ ಮಾಡಾಕತ್ತರಿ.
ಹಾ.
ಅವಾಗ ನಮ್ಮಲ್ಲಿದ್ದ ಸದಸ್ಯರ್ ಏನ್ ಮಾಡ್ಯಾರು, ಈಗ ಕೆಲ್ಸಕ್ ಇಲ್ಲ ಆಮಲ ಈಕಿನ್ ತೆಗದಾರೇನೋ ಅಂತ ತಿಳ್ಕೊಂಡಾರ ಸರ್.
ಹಾ. ಹಾ.
ಅವ್ರು ತಿಳ್ಕೊಂಡ್ ಏನ್ ಮಾಡ್ಯಾರ, ಸದಸ್ಯರ ಅಮೌಂಟ್ ಕಟ್ಟುದ ಬಿಟ್ಟಾರ ಸರ್.
ಹಾ.
ಅವ್ರ ತಾಗ ದುಡ್ಡು ಇಲ್ದಾರು ಬಿಟ್ಟಾರಿ, ಮತ್ ಇದ್ದಾರ ಹಿಂಗ್ ನಮ್ಗ ಆಗುದಿಲ್ಲ ಅಂತ ಹೇಳಿ ಬಿಟ್ಟಾರಿ.
ಹ್ಮ್.
ಯಾಕ್ ನೀವ್ ಕಟ್ಟೋದಿಲ್ಲ, ನೀವ್ ತಗೊಂಡ್ ಸಾಲ ಕಟ್ಬೇಕಂತ ಇವ್ರ ಇದನ್ ಮಾಡ್ಯಾರಿ.
ಹಾ.
ತಗೊಂಡ್ ಸಾಲ ಕಟ್ಬೇಕಂದ್ರ ಯಾರ್ ಸಾಲ ಕೊಟ್ಟಾರ ಅವ್ರ ಬರ್ಲಿ ನಾವ್ ಕಟ್ತು ಅಂದಾರ ಸರ್ ಅವ್ರಿ.
ಹಾ, ನೀವು ಬರ್ಲಿ ಅಂತ.
ಅದ ಹಾ ರೀ, ಬರ್ಲಿ ಬಂದಾಗ ಕಟ್ತು ಅಂತೇಳಿ ಆಲ್ಮೋಸ್ಟ್ ಎಲ್ಲಾರು ಊರ್ ಪೂರನ ಅರ್ಧ ಜನ ಎಲ್ಲಾ ಬಿಟ್ಟಾರ ಸರ್.
ಹಾ. ಹಾ.
ಬಿಟ್ಟಾಗ ಇವ್ರ ಇದ್ದಾರ ಏನ್ ಮಾಡ್ರು, ಆ ನಂತರ ನನ್ ಮನಿಗ್ ಬಂದ್ರಿ ಸರ್.
ಹಾ.
ಅರ್ಧ ಜನಾನು ಊರ್ ಬಿಟ್ಟು ಹೋಗ್ಯಾರ ಸರ್ ಅವಾಗ್ರಿ. ಅವಾಗಿನ ಟೈಮ್ದಾಗ ಯಾರು ಹಾಕಿಲ್ರಿ.
ಹಾ.
ಇವ್ರ ಊರ್ ಬಿಟ್ಟು ಹೋಗ್ಯಾರಿ. ಬಂದ್ರಿ ಆ ನಂತರ ಇಲ್ಲ ಊರಾಗ ಸದಸ್ಯರೆಲ್ಲಾ ಹಿಂಗ್ ಹೇಳಕತ್ತಾರು, ಮತ್ತ ಏನ್ ಮಾಡೋದಂತ ಮತ್ ನೀವ್ ನನ್ ಕೆಲ್ಸದಿಂದ್ರನ ತೆಗದಿರ್, ನಾನ್ ಹೇಳ್ದೆ ಕೇಳ್ದ ಊರಾಗ ಹೋಗ್ತಾ ಎಲ್ಲಾ ಸಂಘ ಸದಸ್ಯರ್ ಭೇಟ್ ಮಾಡಿ ಕಟ್ಸಾಕ್ ನಿಂತೀರ.
ಹ್ಮ್. ಹ್ಮ್.
ಅಲ್ಲಿ ಕಟ್ಟಿಸ್ಕೊ, ಈಗ ಯಾಕ್ ಸಮಸ್ಯೆ ಆಗತ್ಲೆ ನನ್ ಕಡೆ ನೀವ್ ಬಂದಿರಿ ಅನ್ಕೇನ್ರಿ ಸರ್. ಏ ಇಲ್ಲ, ನೀವ್ ಕೊಟ್ಟ ಸಾಲ ನೀವ ಕಟ್ಬೇಕು, ಹೆಂಗ್ ಕಟ್ಟಿಸ್ತೀರಿ ಕಟ್ಟಿಸ್ರಿ, ಮತ್ ಜನಾನು ಊರ್ ಬಿಟ್ಟು ಹೋಗಿದಾರು, ಅವ್ರ ತಗೊಂಡ್ ಅಮೌಂಟ್ ಹೆಂಗ್ ಅಂತಂದ್ರಿ ಸರ್.
ಹ್ಮ್. ಹ್ಮ್.
ಅದು ನಿಮ್ ಮ್ಯಾಗ ಹೇಳತಾರ ಅಂತಂದ್ರಿ ಸರ್.
ಹ್ಮ್. ಹ್ಮ್.
ನನ್ ಮ್ಯಾಗ ಹೇಳತಾರ, ಊರ್ ಬಿಟ್ಟು ಹೋದಾರ ಬರ್ಲಿ ಸದಸ್ಯರ, ಅವಾಗ ನಾ ಕಟ್ಟಿಸ್ತೀನಿ, ನನ್ ಕೆಲ್ಸದ ಮೇಲೆ ತಗೋರ್ ನೀವ್ ಅಂತ ಹೇಳ್ರಿ ಸರ್ ನಾರಿ.
ಹ್ಮ್.
ಅನಂತ್ಲೆ ಇಲ್ಲ, ಮತ್ತ ನೀ ಅಮೌಂಟ್ ಈಗ ಹೆಂಗ್ ಕಟ್ತಿ ನಮ್ಗ್ ಗೊತ್ತಿಲ್ಲ, ಊರ್ ಬಿಟ್ಟು ಹೋಗ್ಯಾರ, ನೀ ಕೊಟ್ಟ ಸಾಲ ನೀ ಕಟ್ಟಬೇಕಾ ಅಂತಂದ್ರಿ ಸರ್. ನಮ್ಮ ಹಿಂಗ್ ಮಾನ ಮರ್ಯಾದೆಗೆ ಹೆಂಗ್ರಿ, ಇವ್ರ 12 ಜನ ಗಂಟ್ಲೆ ನನ್ ಮನಿಗ್ ಬಂದ್ರಿ ಸರ್.
ಹಾ. ಹಾ.
ಅವಾಗ ನಾನ್ ನೋಡ್ರ ಡೆಲಿವರಿ ಟೈಮ್ ನನ್ ಮಗು ಸಣ್ರಿ, ನಮ್ಮಾರ್ ನೋಡ್ರ ಹೊರಗಡೆ ಹೋಗಾರ್ರಿ.
ಹ್ಮ್.
ಆ ಟೈಮ್ದಾಗ ಮತ್ ಊರಾಗೆಲ್ಲ ನಿಂತ್ ನೋಡಿದ್ ಎಲ್ಲಾ ಮರ್ಯಾದೆ ಪ್ರಶ್ನೆ, ನಾ ಕೊಟ್ಟ ಸಾಲ ಇಲ್ಲೋರಿ, ಇಟ್ಟ ದಿನ ಯೋಜನೆದಾರ ಕಾಲ್ ಹಾಕ್ಸಿಲ್ಲ, ಆದ್ರೂ ತಿರುಗಿ ಹಾಕಿ ಬಂದ್ ನೀವ ನನ್ ಮನಿಗ್ ಬಂದ್ ನೀವ ತಿರುಗಿರಿ.
ಹ್ಮ್. ಹ್ಮ್.
ಆಯ್ತ್, ಮತ್ ನಂದ್ ಏನ್ ಆಸ್ತಿ ಮೇಲೆ ಏನ್ ಹೆಂಗ್ ಕಟ್ಸುದು, ಅವ್ರ ಎಲ್ಲಿದಾರ ನೋಡ್ಕೊಂಡ್ ಕೆಲ್ಸಕ್ ಜಾಯಿನ್ ಮಾಡ್ಕೊಂಡ್ ಕಟ್ಟಿಸ್ತಾನ ಅಂತ ಹೇಳ್ರಿ. ಏ ಇಲ್ಲ, ನೀ ಕಟ್ಟಿಶನ ಇದನ್ ಮಾಡ್ಕೊಂಡ್ ಬರೋದಂದ್ರಿ.
ಹ್ಮ್.
ಆಯ್ತ್ ಹಂಗಾರ ಅಂತ ಹೇಳಿ ಮನಿ ನಿಮ್ ಮನಿ ಐತ್ಲ
ಅಲ್ಲಮ್ಮ ಅಲ್ಲಮ್ಮ ಅಲ್ಲಮ್ಮ, ಒಂದು ನಿಮಿಷ. ಇವಾಗ ಅವ್ರು ಹೇಳ್ತಾ ಇದಾರಂತಲ್ಲ, ನೀವು ಕೊಟ್ಟಿರೋ ಸಾಲ ಅಂತ ಹೇಳ್ತಾ ಇದಾರಲ್ಲ, ನೀವೇನಾದ್ರೂ ಧರ್ಮಸ್ಥಳ ಗ್ರಾಮಾಭಿವೃದ್ಧಿಯವರಿಂದ ಸಾಲ ಪಡೆದು ಇವಾಗ ಅವರೊಂದು 5% ಕೊಟ್ಟು ನೀವು 10% ಏನಾದ್ರೂ ಉಳಿದವರಿಗೆ ಕೊಟ್ಟಿದ್ದೀರಾ?
ಹಾ ರೀ. ಹಾ ರೀ ಸರ್. ನಾವ್ರಿ?
ಹಾ ಹಾ, ಅದನ್ನೇ ಕೇಳಿರೋದು.
ಇಲ್ಲ ರೀ ಸರ್.
ಅಲ್ಲ, ನೀವು ಕೊಟ್ಟರೆ ಸಾಲ ಅಂತ ಕೇಳ್ತಾ ಇದಾರಲ್ಲ ಅವರು, ನೀವು ಅವ್ರ ಹತ್ರ ಕೆಲಸಕ್ಕೆ ತಾನೇ ಇದ್ದದ್ದು.
ಹಾ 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 ರೀ ಸರ್. ಹಾ ಹೌದ್ರಿ ಸರ್.
ಹಾ, ನಿಮಗೇನು ಕೆಲಸ ಮಾಡ್ಬೇಕು ಆ ಕರ್ತವ್ಯ ನೀವು ಮಾಡಿದಿರಿ.
ಹಾ ರೀ. ಹಾ ರೀ.
ಆ ನಂತರ ನಿಮ್ಮ ಹತ್ರ ತಿರ್ಗಾ ನೀವೇ ಕಟ್ಬೇಕಂತ ಕೇಳಿದ್ರೆ?
ಹಾ, ನಾವ್ ಕೊಟ್ಟ ಸಾಲ ನಾವ ಕಟ್ಟಬೇಕು, ಸದಸ್ಯರು ಕಟ್ಲಿಲ್ಲ ಅಂದ್ರ ನಾವ ರೀ.
ಹಾ, ಓ, ಹಂಗೆಲ್ಲ ಇದೆಯಾ?
ಹಾ ರೀ, ನಾವ್ ಕಟ್ಟಿಸ್ಬೇಕ್ರಿ.
ಹಾ, ಸರಿ ಅಮ್ಮ, ಆಮೇಲೆ ಏನಾಯ್ತು?
ಹಾನ್ರಿ, ಹಂಗ್ ಮಾಡ್ರಿ. ಇದ ಆಕೆ FS ಅಂತ ರೇಣುಕಾ ನಾಯ್ಕ್ ಅಂತ ಇದ್ರಿ ಸರ್, ಯಲ್ಲಾಪುರದಾರ ಅವ್ರಿ ಸರ್.
ಹಾ, ರೇಣುಕಾ ನಾಯಕ.
ರೇಣುಕಾ ನಾಯ್ಕ್ ರೀ.
ಹಾ.
ನಮಗ ಅವ್ರ ಇದು ಮೇಲ್ವಿಚಾರಕ ಅಂತ ಇದ್ರು ಸರ್.
ಹಾ, ಮೇಲ್ವಿಚಾರಕ.
ಹಾನ್ರಿ, ಅವ್ರ ಇದ್ದಾರ. ಏ ಮನಿ ಐತ್ಲಾ, ಇದ್ ಮನಿದಾರ ಮನಿ ಮಾರ್ರಿ ಕಟ್ರಿ, ಇಲ್ಲಂದ್ರ ನಮ್ ಯೋಜನೆದಾಗನ ಮನಿ ತಗೋತಾರು, ಅದ್ ಅಮೌಂಟ್ ಬರ್ತೈತಿ, ಅದನ್ನ ಕಟ್ರಿ, ಆಮೇಲೆ ನಿಮ್ ಸದಸ್ಯರ್ ಹಿಡ್ಕೊಂಡ್ ಬಂದ್ ಇಸ್ಕೋರಕ್ರಿ ಅಮೌಂಟ್ ಅಂತಂದ್ರಿ ಸರ್ ಅವ್ರಿಗೆ.
ಹ್ಮ್. ಹಾ, ಒಂದ್ ನಿಮಿಷ ಹಂಗೆ ಹಂಗೆ ಅಲ್ಲ, ಒಂದ್ ನಿಮಿಷ ಅಮ್ಮ.
ನಾನು ಹಾ ರೀ.
ಇವಾಗ ನಾವು ಎಲ್ಲ ಕಡೆನೂ ಹೇಳ್ತಾ ಇದ್ದೆ, ಎಲ್ಲ ಜನರು ಹೇಳ್ತಾ ಇದ್ರು, ಈ ಧರ್ಮಸ್ಥಳ ಬಡ್ಡಿ ದಂಧೆಯ ರೌಡಿಗಳು, ಆ ರೌಡಿ ಸಿಬ್ಬಂದಿಗಳು ಎಲ್ಲೋದ್ರು ಇದೇ ಮಾತು ಹೇಳ್ತಾ ಇದ್ರು.
ಹಾ ರೀ. ಹ್ಮ್. ಹಾ ರೀ.
ಏನಂತ ಬೆದರಿಸ್ತಾ ಇದ್ರು, ನೀವು ಮನೆ ಮಾರಿ ದುಡ್ಡು ಕಟ್ಟಿ, ಇಲ್ಲ ಮನೆ ಮಾರಿ ನಮ್ಮ ನಿರ್ದೇಶಕರು ಡೈರೆಕ್ಟರ್ ಹೆಸರಲ್ಲಿ ಬರೆದು ಕೊಡಿ, ಈ ರೀತಿ ಧಮಕಿ ಆಗ್ತಾ ಇದ್ರು.
ಹ್ಮ್. ಹ್ಮ್. ಹ್ಮ್.
ಇವಾಗ ನಿಮ್ಮ ಹತ್ರ ಅದು ದಾಖಲೆ ಸಮೇತ ಆಗಿದೆ ಇವಾಗ ಅಲ್ವಾ ನೀವು?
ಈಗ ಅದನ್ನ ಮೇಲ್ಚಾರ್ಕರ ಮಾಡ್ಯಾಳ್ರಿ ಸರ್ ಮನಿರಿ.
ಹಾ ಹೇಳಮ್ಮ.
ಹಾ, ನಮ್ ಯೋಜನೆದಾರ ತಗೋತಾರು, ಇಲ್ಲಂದ್ರ ನಾನ ತಗೋತನು. ಅದನ್ ಮನಿ ಮಾರಿ ಅದನ್ ದುಡ್ಡು ನೀವ್ ಕಟ್ರಿ, ಆಮೇಲೆ ಸದಸ್ಯರ ಕಡೆ ಇದು ಮಾಡ್ಕೊರಕ್ಕೆ ಊರ್ ಬಿಟ್ಟು ಹೋದಾರ್ದು ಇಸ್ಕೊರಕ್ಕೆ ಅಂತ ಹೇಳ್ರಿ ಸರ್.
ಹಾ ಹಾ
ಅದು ನಾನ್ ನೋಡ್ರ ಹಾಸ್ಪಿಟಲ್ ಆಗ ಅದನ್ರಿ ಸರ್, ಮಗುನ್ ಕರ್ಕೊಂಡ್ ನಮ್ ಮನೇಲಿ ಬಂದ್ ನಮ್ ತಾಯಿ ನಮ್ ತಂಗಿ ಅಂತಿದ್ರು ಸರ್.
ಹಾ
ಬಂದಾಗ ಅಲ್ಲಿ ಬಂದ್ ದಮಾಂಕಿ ಮಾಡ್ಯಾರ ಸರ್ ಇವ್ರಿ.
ಹ್ಮ್
ಹಿಂದಾಗಡೆ ನಾವ್ ಹಾಸ್ಪಿಟಲ್ ಬಂದ್ ನಂತರನು ಅವಾಗೂ ಬಂದ್ರಿ ಇವ್ರ 12 ಜನ ಯೋಜನೆ ಕಚೇರಿಂದ ಬಂದ್ರಿ ಸರ್.
ಯಾರಲ್ಲಮ್ಮ ಗೊತ್ತಾ 12 ಜನ ಯಾರಂತ ಹೆಸರು?
ಅವ್ರ ಹೆಸರು ಗೊತ್ತಿಲ್ಲ, ಆಫೀಸ್ ಸ್ಟಾಫ್ ದಾಗಿನಾರ ಎಲ್ಲಾ ಬಂದಾರ ಸರ್ ಇವ್ರಿ. ಇವ್ರು ಯೋಜನಾಧಿಕಾರ.
ಹಾ, ಆಫೀಸ್ ಸ್ಟಾಫ್ ಅಲ್ಲ ಮೇಡಮ್, ಅದು ಧರ್ಮಸ್ಥಳ ಗ್ರಾಮ ಅಭಿವೃದ್ಧಿ ಯೋಜನೆ ರೌಡಿಗಳಮ್ಮ.
ಹಾ ಹಾ ರೀ, ಅದನ್ನ ಹಾಕ್ರಿ ಸರ್.
ಹಾ
ಆದ್ರಿ ಇವ್ರ ಬಂದಾರ ಸರಿ, ಬಂದ್ ಅವತ್ ನನಗ್ ಇಲ್ಲ ಹಿಂಗೆಲ್ಲಾ ಸಮಸ್ಯೆ ಆಗೈತಿ, ನಿಮ್ ಸರ್ ನೀವ್ ಕೊಟ್ಟ ಸಾಲ ಕಟ್ಬೇಕಂದ್ರ ಆಯ್ತ್ರಿ, ಇನ್ ಮಾನ ಮರ್ಯಾದೈತಿ ನಮ್ಮಾರ ಏನಂದ್ರ ಆಯ್ತು ರೀ, ಮನಿ ಮಾರ್ತು ಕಟ್ತು ಅಂತ ಹೇಳಿದ್ರಿ ಸರ್. ನಾವ್ ಮನಿ ಮಾರ್ರಿ ಕಟ್ರಿ ಅಂದ್ರ ಹಾ ಆಯ್ತ್ ಮಾರ್ತು ಕಟ್ತೀವ್ರಿ.
ಹಾ ಎಷ್ಟು ಕಟ್ಟಿರಿ?
ಅದನ್ನ ಅಲ್ಲಿಂದ ಅಲ್ಲೇ ಹಾನ್ರಿ ಸರ್, ಅಲ್ಲೇ ಅಲ್ಲೇ ಎಲ್ಲಾ ಕಡೆ ನಾವ್ ಮನಿ ಮಾರಾಟ ತೆಗ್ದ್ರಿ. ಮನಿ ಮಾರಾಟ ತೆಗಿ ಮಾಡ್ರಿ ಸರ್, ಇವ್ರು ಒಟ್ಟ ಬಿಡವಾರ ರೀ.
ಹ್ಮ್
ಮಾರ್ಕೆಟ್ ಅಂದ್ರು ಹಂಗ ಇದ್ ಮಾಡಕತ್ರಿ. ಅಲ್ಲಿ ನಾವ್ ಅದನ್ನ 30 ಲಕ್ಷಕ್ಕ ಮನಿ ಮಾರಿದ್ವಿ ಸರ್.
ಹ್ಮ್
ಕಟ್ಟಿದ್ ಆಕ್ಚುಲಿ 28 ಲಕ್ಷ ರೂಪಾಯಿ ಕಟ್ಟೈತ್ರಿ ಸರ್ ಸುಳ್ಳಾಕ್ರಿ.
ಹ್ಮ್ ಹಾ
28 ಲಕ್ಷ ರೂಪಾಯಿ ಕಟ್ಟಿಸ್ಕೊಂಡ್ರಿ, ಮತ್ ಸಮಸ್ಯೆ ಅಲ್ಲೇ ಬಗೆ ಹರಿತ್ರಿ ಸರ್.
ಹಾ
ಅಲ್ಲಮ್ಮ, ಅಮ್ಮ ಅಮ್ಮ ಒಂದ್ ನಿಮಿಷ, ಒಂದ್ ನಿಮಿಷ.
ಇನ್ನ ಉಳ್ದಾರ್ದ ಜನದ್ರಿ. ಹಾ
ಈಗ ನೀವು ಈ ಮನೆ ಮಾರೋದಕ್ಕಿಂತ ಮುಂಚೆ ನಿಮ್ಮ ರಿಲೇಷನ್ಗೆ ಅವ್ರಿಗೆ ಇವ್ರಿಗೆ ಯಾರಿಗೂ ನೀವು ಒಂದ್ ಮಾತು ಕೇಳಿಲ್ವಾ, ಹಿಂಗ ಹಿಂಗ ಹೇಳ್ತಾ ಇದಾರೆ, ನಾವು ಡಿಸೈಡ್ ಮಾಡಿದ್ವಿ ಮನೆ ಮಾರ್ಬೇಕು ಅಂತ?
ಹಾ ರೀ. ಇಲ್ರಿ ಸರ್, ಇಲ್ರಿ, ಯಾರು ಅಂದ್ರೆ ನಾವ್ ಕೇಳಾಗಂತ್ರು ಇವ್ರ ಬಿಟ್ಟೆ ಇಲ್ರಿ ಸರ್. ನಮ್ಗಿಷ್ಟ ನಾಲೆಜ್ ಇಲ್ರಿ. ಇವ್ರೆಲ್ಲಾ ಬಂದ್ರಿ ಹಿಂಗ್ ಪರ್ಚೇಸ್ ಮಾಡತ್ಲೆ ಮಾನ ಮರ್ಯಾದೆ ನಮ್ಮರಿ ಬಂದ ನಾಕ್ ಜನದ್ರೊಳಗ ಅಡ್ಡಾಡ್ತಿರ್ಲ ಸರ್.
ಹ್ಮ್
ಎಲ್ಲಾರ್ದು ಇದ್ ಬ್ಯಾಡ್ ಅಂತ ಹೇಳಿ ಹಿಂಗ್ ಮಾಡಿದ್ರಿ ಸರ್ ನಾವ್ರಿ.
ಹ್ಮ್ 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 ಆಮೇಲೆ ಮುಂದಕ್ಕೆ ಏನಾಯ್ತಮ್ಮ?
ಇದ್ ಮಾರ್ದಿವ್ ಸರಿ, ಮಾರಿದ ದುಡ್ಡು ಅವ್ರಿಗೆ ಕಟ್ಟಿ ಎಲ್ಲಾ ಕ್ಲಿಯರ್ ಮಾಡ್ತೀವಿ ಸರ್. ಯಾಕೆ ರೇಣುಕಾ ಎಪ್ಪಸ್ ಅಂತ ಇದ್ರಲ್ರ ಸರ್, ಆಕಿ ಕೈಯಾಗ ದುಡ್ಡು ಕೊಟ್ಟಿದ್ದು, ಆಕಿ ಕೈಯಾಗ ಇದನ್ ಮಾಡೇವ್ರಿ ಸರ್, ಸಂಘ ಕಟ್ಟಾಕೆಲ್ಲಾ ರೀ.
ಹಾ
ಹಾ, ಅದನ್ನೆಲ್ಲಾ ಕಟ್ಟಿ ಕ್ಲಿಯರ್ ಆತ್ರಿ. ಇನ್ನೂ ಒಂದ್ ಸ್ವಲ್ಪ ಅಲ್ಲ ಅವ್ರ ವೈಯಕ್ತಿಕ ಸದಸ್ಯರ ಸಮಸ್ಯೆ ಅಲ್ಲ ರೀ, ಊರಾಗಿದ್ದಾರ್ದು ಇವ್ರು ಕಟ್ಟಿಸ್ಕೋಬೇಕಲ್ಲ ರೀ ಸರ್.
ಹ್ಮ್
ಅದನ್ನು ಒಂದ್ ಸ್ವಲ್ಪ ಪ್ರಾಬ್ಲಮ್ ಸಾಲ್ವ್ ಮಾಡ್ರಿ ಮತ್ತ ಅಂತಂದ್ರಿ. ಆಯ್ತ್ರಿ ನೋಡುನ್ ತೋರಿ, ಅವ್ರು ಕೊಟ್ಟದ್ದ ಹೋಗಿ ಕಟ್ಟಿಸ್ಕೊಂತ ಹೇಳಿದ್ರು ಸರ್.
ಹ್ಮ್
ಏನಂತ್ಲ ಇಲ್ಲಿ ಮತ್ ಒಂದ್ ಎಂಟಿಸ್ಬಿಟ್ ಮತ್ತು ಬಂದ್ರಿ ಸರ್ ಮನಿ ಇರೋರ್ರಿ.
ಹ್ಮ್
ನಾವ್ ಅವಾಗ ಮನಿ ಬಿಡುದಿತ್ರಿ ಸರ್. ನಾವ್ ಮನಿ ಮಾರಾಟ ಮಾಡಿದಂದ್ರ ಅವ್ರ ನಮಗ್ ಖಾಲಿ ಮಾಡಂತಂದ್ರಿ ಸರ್.
ಹ್ಮ್ ಮನೆ ಮಾರಾಟ ಮಾಡಿದ್ಮೇಲೆ ಏನ್ ಮಾಡಿದ್ರಿ ಮೇಡಮ್?
ಖಾಲಿ ಮನೆ ಮಾರಾಟ ಮಾಡಿದಾಗ ನಾವ್ ಬೇರೆ ಊರಿಗ್ ಬಂದ್ ಶಿಫ್ಟ್ ಆಗ್ಯಾವ್ರಿ ಸರ್ ರೀ.
ಹಾ
ಬೇರೆ ಊರಿಗ್ ಬಂದ್ ಶಿಫ್ಟ್ ಆಗಿ ಇಲ್ಲಿ ಹೋಟೆಲ್ ಒಂದ್ ಮತ್ ಬಿಸ್ನೆಸ್ ಬೇಕಲ್ಲ ಸರ್ ನಮ್ಗ್ ಹೊಟ್ಟಿ ತುಂಬಿಸ್ಕೊರಕ್ರಿ.
ಹ್ಮ್
ಹಾ, ಅದಕ್ಕೆ ನಾವ್ ಹೋಟೆಲ್ ತೆಗ್ದ್ರಿ ಸರ್ ಇಲ್ಲಿ ಬಂದ್ರಿ.
ಓಕೆ.
ಹಾನ್ರಿ, ಅದು ಬೇರೆ ಊರ್ ಹೆಸರು ಐತ ನೋಡ್ರಿ, ಅಟ್ಟಂಗ್ರ ಅಂತ ಬಂದ್ ಹೋಟೆಲ್ ತೆಗ್ದ್ರಿ ಸರ್ ಅಲ್ಲಿ.
ಹ್ಮ್.
ಅಲ್ಲಿ ಬಂದ್ ನಾವ್ ಹೋಟೆಲ್ ನಡ್ದು ನಾವ್ ಬಿಸ್ನೆಸ್ ಚಲೋ ನಡ್ದಿತ್ರಿ ಸರ್ ನಮದ್ರಿ.
ಹ್ಮ್.
ದಿವ್ಸಕ್ 3000 ರೂಪಾಯಿ ವ್ಯಾಪಾರ ಆಗ್ತಿತ್ರಿ, ಎಲ್ಲಾ ಖರ್ಚ್ ತೆಗ್ದು 1000 ರೂಪಾಯಿ ಡೈಲಿ ಉಳಿತಿತ್ರಿ ಸರ್.
ಹ್ಮ್.
ಅವಾಗ ಇವ್ರ ಅಲ್ಲಿ ಸದಸ್ಯರ್ ಏನ್ ಮಾಡಾರು, ಸವಿತಾ SP ಬಂದ್ರಣ ನಮ್ ಊರಾಗ ಬಂದ್ರಣ ನಾವ್ ಸಂಘ ನಡ್ಸಾರ, ಇಲ್ಲ ಅಂದ್ರ ನಡ್ಸಂಗಿಲ್ಲ ಅಂತಂದ್ರ ಸರ್.
ಹ್ಮ್.
ಅವಾಗಿನ ಟೈಮ್ ಇವ್ರು ಬಂದ್ರು ಹಿಂಗ ಅನ್ನತಾರ, ಮತ್ತ ಬರ್ರಿ ನೀವ ಕೆಲ್ಸಕ್ ನಿಮ್ಮನ್ ತಗೋತು ಮತ್ತ ಬಂದ್ ಮಾಡಂತ ಹೇಳ್ರಿ ಸರ್ ಅವ್ರಿ.
ಹ್ಮ್.
ಆಯ್ತ್ರಿ ಸರ್ ಅಂತೇಳಿ ನಾ ಬಿಡಿನ್ ಕೆಲ್ಸಕ್ ತಗೋತಾರ ಸುಮ್ಮ, ಮತ್ ಯಾಕೆ ಹೋಟೆಲ್ ಸಣ್ಣ ಹುಡುಗಿನ್ ತಗೊಂಡ್ ನಾ ಹೆಂಗ್ ಇದ್ರ ಮಾಡೋದ್ ಅಂತ ಹೇಳ್ರಿ ಸರ್. ಇವ್ರ ಮೇಲೆ ನಾ ಆಸೆ ಬಿದ್ರಿ ಹೋಟೆಲ್ ಅನ್ನು ಬಂದ್ ಮಾಡಿದ್ರಿ ಸರ್.
ಹೋಟೆಲ್ ಬಂದ್ ಮಾಡ್ಬಿಟ್ಟು ಮತ್ತೆ ಕೆಲ್ಸಕ್ಕೆ ಹೋದ್ರಾ?
ಹೋಟೆಲ್ ಬಂದ್ ಹಾನ್ರಿ, ಮತ್ ಯಾರ್ಯಾಗ ಒಂದ ಬೇಕಂದ್ರ ಕೆಲ್ಸ ಎಲ್ಲ ಹೋಟೆಲ್ ಅಂತ ಹೇಳ್ರಿ ಸರ್.
ಹಾ.
ಹೋಟೆಲ್ ನಡ್ಸ್ಕೊಂಡ್ ಕೆಲ್ಸಕ್ ಹೆಂಗ್ ಬರ್ತೀರ ಅಂದ್ರ ಸರ್.
ಹಾ.
ಹಂಗನ್ನತ್ಲೆ ಆಯ್ತ್ರಿ ಅಂತೇಳಿ ನಾವ್ ಹೋಟೆಲ್ನ ಬಂದ್ ಮಾಡ್ಬಿಟ್ಟಿವ್ರಿ ಸರ್.
ಹ್ಮ್ ಹ್ಮ್ ಹ್ಮ್.
ಬಂದ್ ಮಾಡಿ ಕೆಲ್ಸಕ್ ಹೋದ್ರಿ, 9 ತಿಂಗಳ ಕೆಲ್ಸ ಮಾಡೇನ್ರಿ ಸರ್.
ಹ್ಮ್.
9 ತಿಂಗಳ ಪೇಮೆಂಟ್ ಇಲ್ರಿ ಸರ್.
ತಿಂಗಳಿಗೆ ಎಷ್ಟು ಪೇಮೆಂಟ್ ಕೊಡ್ತಾ ಇದ್ರಮ್ಮ?
ತಿಂಗಳಿಗೆ ಅಂದ್ರ ಅದ್ ನಾವ್ ಮಾಡ್ದಂಗ್ ಕೆಲ್ಸ ಹೇಗ್ ಮಾಡ್ತೀವಿ ಹಂಗ್ ಬೀಳ್ತೈತ್ರಿ ಸರ್ ಅದ್ರಿ. 10,000 ರೂಪಾಯಿ ಮಟ ರೀ ಸರ್.
ಹಾ ಹಾ ಹಾ.
ಹಾ ರೀ.
ಓಕೆ. ಈಗ 9 ತಿಂಗಳು ಕೆಲಸ ಮಾಡಿರೋದು ಇನ್ನ ನಿಮ್ಗೆ ಪೇಮೆಂಟ್ ಕೊಟ್ಟಿಲ್ವಾ?
ಹಾ, ಇಲ್ರಿ ಸರ್, ಕೊಟ್ಟಿಲ್ರಿ.
ನೀವು ಕೇಳಕ್ ಹೋಗಿಲ್ವಾ?
ಇವ್ರ ಯೋಜನಾ ಮತ್ ಅದು ನಮ್ ಮನೆ ಕೆಲ್ಸಕ್ ಬಾ ಅಂತ ಹೇಳಿ ಯೋಜನಾ ಅಧಿಕಾರಿ ಧರ್ಮೇಂದ್ರ ಅವರ ಕರೆಯಾಕ್ ಬಂದಾರಿ ಸರ್.
ಹಾ.
ಹಿಂಗ ಅಲ್ಲಿ ಸದಸ್ಯರ್ ನೀವ ಬೇಕನ್ನತಾರು ಬರ್ರಿ ಅಂತ ಹೇಳ್ರಿ ಸರ್.
ಹಾ.
ಅವ್ರ ಕರಾಟ್ಲೆ ನಾವ್ ಹೋದೇನ್ರಿ ಸರ್. ಹೋಗ್ 9 ತಿಂಗಳು ದುಡ್ಸ್ಕೊಂಡ್ರಿ. ಆ ನಂತರ ನಿಮ್ ಕೆಲ್ಸಕ್ ಜಾಯಿನ್ ಮಾಡ್ಕೋತಂದ್ರಿ. ನಾವ್ ಮತ್ತೆ ಅಂತಲೇ ಸಡನ್ ಆಗಿ ಫೋನ್ ಹಚ್ಚಿ ಕೆಲ್ಸಕ್ ಬರ್ಬೇಡ್ರಿ ಅಂತ ಹೇಳ್ಬಿಟ್ರಿ ಸರ್.
ಈಗ ನಿಮ್ಮ ಯಜಮಾನ್ರು ಏನ್ ಕೆಲಸ ಮಾಡ್ತಾರಮ್ಮ?
ನಮ್ ಯಜಮಾನ್ರ ಹೊರಗಡೆ ಕಾರ್ ಐತ್ರಿ ಸರ್, ಬಾಡಿಗೆದು ಹೋಗ್ತಾರ ಸರ್.
ಹಾ, ಓಕೆ. ಎಷ್ಟು ಜನ ಮಕ್ಕಳಿದ್ದಾರೆ ನಿಮ್ಗೆ?
ನಮ್ಗ್ ಒಂದ್ ಮಗು ಐತ್ರಿ ಸರ್, ಅದು ಸಣ್ಣದ್ರಿ.
ಓಕೆ. ಈಗ ಈಗ ನೀವು ಹೊಟ್ಟೆಪಾಡು ಜೀವನೋಪಾಯಕ್ಕೆ ಏನ್ ಮಾಡ್ತಾ ಇದ್ದೀರಾ?
ಈಗ ಏನೋ ಇಲ್ರಿ ಸರ್, ಈ ಕೆಲ್ಸ ಬಿಟ್ಟಾಗಿಂದ್ರಂತೂ ಈ ಜೀವನ ಏನೋ ಅನ್ನೋದೇ ಇಲ್ರಿ ಸರ್. ಈಗ ಹೋಟೆಲ್ ಬಂದ್ ಮಾಡಿಸ್ರಲ್ಲ, ಹಂಗೆಲ್ಲಾ ಪರಿಸ್ಥಿತಿ ನೋಡ್ಕೊಂಡ್ರ ಬಾಳ್ ಅದಕ್ಕ ನನಗ್ ಅನ್ಯಾಯ ಮಾಡಿದ್ರ ನ್ಯಾಯ ಪರವಾಗಿ ನಾ ಹೋಗಿನ್ರಿ ಸರ್. ನನಗ್ ಕೆಲಸ ಕೊಡ್ರಿ ಒಂದೆಲ್ಲ ನನ್ ಪೇಮೆಂಟ್ ಕೊಡ್ ಅಂತ ಹೇಳ್ರಿ ಸರ್.
ಹ್ಮ್ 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 ಹ್ಮ್.
ಹಾನ್ರಿ. ಈಗ ನಾವ್ ಬಾಡಿಗೆ ಮನೆ ಐತಿ ಸರ್, 3000 ರೂಪಾಯಿ ಬಾಡಿಗೆ ಕಟ್ಬೇಕ್, ಹೆಂಗ್ ಕಟ್ಬೇಕ್ ಹೇಳ್ರಿ ಸರ್ ನಾವ್ರಿ.
ಹಾ.
ನಂಗ್ ಅನ್ಯಾಯ ಆಗೈತಿ, ಅದ್ರ ಸಂಬಂಧ ಹೋರಾಡ್ತಾನಂತ ನಾ ಹೇಳೇನ್ರಿ.
ಅತ್ತ ಸ್ವಂತ ಮನೇನೂ ಹೋಯ್ತು, ಹೋಟೆಲ್ ಬಿಸ್ನೆಸ್ ಮಾಡ್ತೀರಾ ಅಂದ್ಬಿಟ್ಟು ಅದನ್ನು ಹೋಯ್ತು, ಹೋಟೆಲ್ ಬಿಸ್ನೆಸ್ ಹೋಯ್ತು, ಅದನ್ನು ಬಂದ್ ಮಾಡಿಸ್ಬಿಟ್ರು.
ಸ್ವಂತ ಮನೇನು ಹೋತ್ರಿ, ಊರು ಹೋತ್ರಿ. ಮತ್ ಊರಾಗ ಹುಟ್ಟಿ ಬೆಳೆದ್ ಊರನ್ನು ಬಿಟ್ಟು ಬಂದ್ರಿ ಸರ್ ಅಲ್ಲಿಂದ್ರ ರೀ.
ಹಾ.
ಅಮ್ಮ, ನೀವು ಅವನಿಗೆ ಆ ಧರ್ಮೇಂದ್ರನ ಯಾವನ ಇದ್ದಾನಲ್ಲ ಅಯೋಗ್ಯ, ಅವನಿಗೆ ಫೋನ್ ಮಾಡಿ ಸಂಬಳ ಕೊಡ್ಲಿಕ್ಕೆ ಹೇಳಿ.
ಇಷ್ಟ ಹಾ ರೀ. ಹಾ ರೀ ಸರ್. ಕೊಡುದಿಲ್ಲ ಸರ್, ಹೋಗಿದ್ದವ್ರ ಆಫೀಸ್ ಇಲ್ರಿ ಸರ್.
ಏನಂತ ಸಂಬಳ ಕೊಡಿ ಅಂತ ಕೇಳಿ, ಅವನ ಯೋಗ್ಯತೆಗೆ ಎಲ್ಲಾರ ಮಾಡೋಣ, ನಮಗೆ ಕಾನೂನಿನ ಪ್ರಕಾರವಾಗಿ ಫೈಟ್ ಮಾಡೋಣ.
ಅದನ್ನು ಸರ್ ಈಗ ಅದನ್ನು ಹೇಳ್ತೇನ್ ನೋಡ್ರಿ.
ಹಾ.
ಈಗ ಸ್ವಲ್ಪ ಪೇಮೆಂಟ್ ಕೇಳಾಕ್ ಹೋದತ್ತ ನೋಡ್ರಿ.
ಹಾ.
ನಾವ ನಮ್ ಮನೆಗಿನಾರ ಆಫೀಸ್ ಹೋದ್ರಿ ಸರ್, ಡಿಸ್ಟಿಕ್ ಅಲ್ಲೇ ರೀ, ಗೋಕಾಕ್ ಹೋದ್ರಿ.
ಹಾ. ಹಾ.
ಹೋದಾಗ ನಾವ್ ಕೇಳಿದ್ವಿ, ಮತ್ತ ನನಗ ಕೆಲ್ಸ ಕೊಡ್ರಿ ಅಂದ ಎಲ್ಲಾ ನಾ ದುಡ್ದು ಪೇಮೆಂಟ್ ಕೊಡ್ ಅಂತ ಏನ್ರಿ ಸರ್.
ಹಾ.
ಅಣ್ಣಂತ್ಲೆ ಗಪ್ಪ ಕುಂತ್ರಿ. ಗಪ್ಪ ಇದ್ ಏನ್ ಆಗುದಿಲ್ಲ, ಗಪ್ಪ ಕುಂತ್ರ ನೀವ್ ಏನ್ ಮಾಡ್ತೀರಿ ಮಾಡಿ, ಒಟ್ ನಂಗ್ ಪೇಮೆಂಟ್ ಕೊಡ್ರಿ ಇಲ್ಲ ಕೆಲ್ಸ ಕೊಡ್ರಿ, ಯಾರ್ಡ್ರಾಗ ಒಂದ್ ಹೇಳ್ರಿ. ಇಲ್ಲ ಮತ್ತ ನಮ್ ಕಡೆಯಿಂದ ಕೆಲ್ಸಾನು ಕೊಡಕ್ ಆಗುದಿಲ್ಲ, ಪೇಮೆಂಟ್ ಕೊಡಕ್ ಆಗುದಿಲ್ಲ, ನೀ ಏನ್ ಮಾಡ್ಕೋತೀವಿ ಒಂದ್ ಲೆಟರ್ ನಿಮ್ ಯೋಜನೆ ನನಗ ನಿಮ್ಗ ಸಂಬಂಧ ಇಲ್ಲ ಅಂತ ಹೇಳಿ ಒಂದ್ ಲೆಟರ್ ಕೊಡ್ರಿ.
ಹಾ
ಲೆಟರ್ ಕೊಟ್ರಂದ್ರ ಈಗ ನಿಮ್ ಮುಂದೆ ಹೇಳ್ತೀನಿ, ಏನ ಕೂತ್ ಸುಳ್ಳಲ್ಲ ಕರೆ ಅಲ್ಲ, ಈಗ ನೀವ್ ಲೆಟರ್ ಕೊಡ್ರಿ ಯೋಜನೆಗೆ ನನಗ ಸಂಬಂಧ ಇಲ್ಲ ಅಂತ ಹೇಳಿ, ನಾಳಿನ ನಾಳೆ ಸೌಜನ್ಯ ಸಂಘಕ್ ನಾವ್ ಹೋಗಿ ನಾವ್ ಹೋರಾಡಕ್ಕೆ ಅಂದ್ರ ಹೋರಾಡಕ್ಕೆ, ನಿಮ್ ಯೋಜನಾ ಕಚೇರಿ ಮುಚ್ಚಾಕೆ ಅಂದ್ರ ಮುಚ್ಚಾಕೆ ಅಂತ ಹೇಳ್ರ.
ಹಾ
ನೀವು ಒಳಗಡೆಯಿಂದ ಸದಸ್ಯರಿಗೆ ಎಷ್ಟ್ ಮೋಸ ಮಾಡತ್ತಾರ ಅನ್ನೋದು ಗೊತ್ತೈತ್ ನಮಗ.
ಹಾ
ಯಾಕ ನಮ್ಗ್ ಹಿಂದ್ ಬೆಂಬಲ ಇಲ್ಲ ಅಂತ ಒಡ ತೆಗಿಯತಿಲ್ಲ. ನೀವ್ ಏನೇನ ಏನ್ ರಾಡಿ ಎಲ್ ರೊಕ್ಕ ತಕೋತ್ರಿ ಎಲ್ ತಿಂತೀರಿ ಅನ್ನೋದ್ ಮೇಲಾಧಿಕಾರಿಗಳು ಎಲ್ಲ 2011 ಇಸ್ವಿಯಿಂದ ಹಿಡ್ದ ಇಲ್ಲಿ ತನಕ ಗೊತ್ತೈತ್ ಅಂತ ಏನ್ರಿ ಸರ್ ನಾವ್ರಿ.
ಹಾ
ಅಷ್ಟ ಐತಂದ್ರ ಬಾದಿ ಮಕ್ಕಳ ನಿಂದ ನೀ ಮಾಡ್ಕೊ, ನಮಗ್ ನಾವ್ ಮಾಡ್ಕೊ ಅಂದ್ರಿ ಸರ್ ಅವ್ರಿ.
ಓಕೆ ಅಮ್ಮ, ನಾನೊಂದು ಡೌಟ್ ಕೇಳಲ್ಲ.
ಹಾ ಹಾ ಹೇಳ್ರಿ ಸರ್.
ಈಗ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಅಂತೇಳಿ ಒಂದು ದಂಧೆ ಮಾಡ್ತಾ ಇದಾರೆ ಹಿಂಗು.
ಹಾ ರೀ ಸರ್.
ಈ ದಂಧೆ ಮಾಡುವಾಗ 10 ಜನರ ಗುಂಪು ಮಾಡ್ತಾ ಇದ್ದಾರೆ.
ಹಾ ರೀ.
ಈ 10 ಜನ ಗುಂಪಿಗೆ ಇವ್ರಿಗೆ ಎಲ್ಲಿಂದ ದುಡ್ಡು ತಂದು ಹಾಕ್ತಾ ಇರೋದು? ಎಲ್ಲಿಂದ ದುಡ್ಡು, ಯಾವ ಬ್ಯಾಂಕಿಂದ ಕೊಡ್ತಾ ಇರೋದು?
ಎಲ್ಲಿ ಬ್ಯಾಂಕ್ ರೀ?
ಹಾ
ಯಾವ ಬ್ಯಾಂಕ್ ಇಲ್ಲ ಏನಿಲ್ಲ ರೀ. ಸುಮ್ಮ ಸದಸ್ಯರಿಗೆಲ್ಲ ಮೋಸಿದ ಬ್ಯಾಂಕ್ ಅಂತ ಹೇಳ್ರಿ, ಎಲ್ಲಾ ದೇವ್ರ ದುಡ್ಡು ಆ ಬ್ಯಾಂಕ ಈ ಬ್ಯಾಂಕ ಅಂತ ಹೇಳುದ್ರಿ ಇವ್ರ.
ಹಾ
5 ಬ್ಯಾಂಕ್ ತಾವ್ 7% ಬಡ್ಡಿ ತಗೋದು, ಮಂದಿಗೆಲ್ಲ 18% 16% ಬಡ್ಡಿ ಹಾಕುದ್ರಿ.
ಹಾ
ಮತ್ತ ಪಂಚಾಯತಿಗೆಲ್ಲ ಸಂಘಗಳು ದಾಖಲ್ ಮಾಡ್ಕೊಡುದು, ಒಳಗಡೆಯಿಂದ ಜಾಯಿಂಟ್ ಅಕೌಂಟ್ ಸಂಘದ ಇರ್ತೈತ್ರಿ, ಇವ್ರ ಎಲ್ಲಾ ವಿಡ್ರಾಲ್ ಮಾಡ್ಸ್ಕೊಂಡ್ ರೊಕ್ಕ ಅನುದಾನ ಎಲ್ಲಾ ತಿಂದುದ್ರಿ.
ಹಾ
ಇವ್ರಿಗೆ ಲಾಭಾಂಶ ಅನ್ನೋ ಸಂಘದವ್ರಿಗೆ ಏನೋ ಗೊತ್ತಿಲ್ಲ. ಇವ್ರು
ಹಾ
ಜನಕ್ಕೆ ಏನಾಗೈತಿ, ಯಾರೋ ಕೊಡುದಿಲ್ಲ ಬ್ಯಾಂಕ್ ದವ್ರ ಇವ್ರು ಕೊಡ್ತಾರ ಅನ್ನೋದು ಅವ್ರ ತಲ್ಯಾಗ್ರಿ.
ಹೌದೌದೌದೌದು.
ಹಾ, ಹಿಂಗಾಗೈತ್ರಿ.
ಇದು ನಮ್ಮ ಜನರಿಗೆ ಇನ್ನೂ ಅರ್ಥ ಆಗ್ತಾ ಇಲ್ಲ, ಕರ್ನಾಟಕ ರಾಜ್ಯ ಜನತೆ ಅರ್ಥ ಆಗ್ತಾ ಇಲ್ಲ. ಅದು ಅಲ್ಲ, ಇನ್ನು ತಮ್ಮ ತಮ್ಮದೇ ರೀತಿಯಲ್ಲಿ ಕೆಲಸ ಮಾಡ್ತಾ ಇದಾರಲ್ಲ ಜನಪ್ರತಿನಿಧಿಗಳು ಮತ್ತೆ SP ಅಂತೆಲ್ಲ ಹೇಳ್ತಾ ಇದಾರಲ್ಲ, ಇವರಿಗೆ ಇನ್ನಾದ್ರೂ ಸ್ವಲ್ಪ ಅರ್ಥ ಆಗ್ಲಿ.
ಹ್ಮ್ ಹ್ಮ್
ಇದೇ ನಿಮ್ದೇ ಗತಿ ಅವ್ರಿಗೂ ಬಂದೇ ಬರುತ್ತೆ.
ನಾನು
ಆವಾಗ ಅವ್ರಿಗೆ ಅರ್ಥ ಆಯ್ತು, ಓ ಇವರು ಸೌಜನ್ಯ ಹೋರಾಟಗಾರರು, ಮಹೇಶನ ತಿಮರೋಡಿಯ ತಂಡ ಹೇಳ್ತಾರೋ ಸತ್ಯ. ಸೌಜನ್ಯ ಒಂದು ಹೆಣ್ಣು ಮಗಳಿಂದ ಇಷ್ಟೆಲ್ಲ ಹೊರಗೆ ಪ್ರಪಂಚಕ್ಕೆ ಇದೆಲ್ಲ ಗೊತ್ತಾಗ್ತಾ ಇದೆ, ಸತ್ಯ ಗೊತ್ತಾಗತ್ತೆ ಅವಾಗ.
ಹ್ಮ್
ಇವಾಗ ನಿಮಗೆ ಅನುಭವ ಅಂತ ಇದು ಇಲ್ಲ. ಈ ಮುಂಚೆ ನಾವೇ ಹೇಳಿದ್ರೆ ನೀವು ನಂಬಲ್ಲ, ಎಲ್ಲ ದೇವ್ರ ದೇವ ಅಂತ ಹೇಳ್ತಾ ಇದ್ರು, ದೇವಮಾನವ ಅಂತ ಹೇಳ್ತಾ ಇದ್ರು ಅಲ್ವಾ? ಆ ದೇವಮಾನವನ ಕಚೇರಿಯಿಂದ ಏನಂತ ಲೆಟರ್ ಬಂತು ಇವಾಗ?
ಹೌದ್ರಿ ಸರ್.
ಗೋಕಾಕ್ ಠಾಣೆಗೆ ಲೆಟರ್ ಬಂತಲ್ಲ, ಪೊಲೀಸ್ ಠಾಣೆಗೆ.
ಹಾ ಸರಿ, ಅವತ್ತೇನ್ ನಾ ಕೇಳಾಕ್ ಹೋಗಿಲ್ಲ, ಪೇಮೆಂಟ್ ಕೊಡ್ರಿ 9 ತಿಂಗಳು ದುಡ್ದು ಅಂತ ಹೇಳಿ ಸರಿ.
ಹಾ
ಅವತ್ರಿ ಇವ್ರ ಏನ್ ಮಾಡ್ಯಾರ, ನಾ ಚಾಲೆಂಜ್ ಹಾಕಿ ಬಂದ್ರಿ ಸರಿ.
ಹಾ
ನಿಮಗ ತಾಕತ್ತಿದ್ರೆ ಗೋಕಾಕ್ ತಾಲೂಕ್ ನೀವ್ ಉಳಿಸ್ಕೋರಿ, ನನಗ್ ತಾಕತ್ತಿತ್ತಂದ್ರ ನಾ ಒಬ್ಬಕ್ಕೆ ಇದ್ ನಾವ್ ಹೋರಾಡ್ತಾನಂತೆ ಸೌಜನ್ಯ ಸಂಘದಿಂದ ಅಂತ ಹೇಳ್ಬೇಡ್ರಿ ಸರ್.
ಹಾ ಹಾ
ಹೇಳಿ ಬಂದದಕ್ ಇವ್ರ ನಾ ಹೇಳ್ ನಾ ಮನಿಗ್ ಬಂದನು ಗಪ್ ಅದೇನ್ರಿ ಸರ್.
ಹಾ
ಇವ್ರ ಏನ್ ಮಾಡ್ಯಾರ್ರಿ, ಅಲ್ಲಿ ಗೋಕಾಕ ಸಿಟಿ ಆಫೀಸ್ ಅಲ್ಲಿ ಕಂಪ್ಲೇಂಟ್ ಕೊಟ್ಟಾರ ಸರ್ ಇವ್ರಿ ಲೆಟರ್ ರೀ.
ಹಾ
ಆಫೀಸ್ ಇಲ್ಲ ದೊಡ್ಡ ಆಫೀಸ್ ಹೆಚ್ಚ ಆಫೀಸ್ ನಲ್ಲಿ ಲೆಟರ್ ಕೊಟ್ಟಾರಂತ್ರ ಅವ್ರಿಗ್ರಿ.
ಹಾ
ಆ ಠಾಣೆದಿಂದ ಮರನೇ ದಿವ್ಸ ಕಾಲ್ ಬಂತ್ರಿ ಸರ್.
ಹಾ
ಮತ್ ಸವಿತಾ ಪಾಟೀಲ್ ಅಂದ್ರ ನೀವೇ ಏನ್ರಿ ಮೇಡಮ್ ಅಂದ್ರಿ. ಹೌದ್ರಿ ಅಂತ ನಾವ್ ಗೋಕಾಕ ಸಿಟಿ ಪೊಲೀಸ್ ಇಂದ್ರ ಮಾತಾಡುದ್ರಿ. ಮತ್ತ ಸಾಹೇಬ್ರಿಗೆ ಬಂದ್ ಭೇಟಿ ಆಗಂದ್ರ ಯಾಕ್ರಿ ಅಂತ ನಾ ಕೇಳ್ರಿ ಸರ್. ಇಲ್ಲ ಧರ್ಮಸ್ಥಳ ಆಫೀಸರ್ ಒಂದ್ ನಿಮ್ ಮ್ಯಾಲ ಹಿಂಗ ಅರ್ಜಿ ಕೊಟ್ಟಿದ್ದಾರು ಬರ್ಬೇಕಂತ. ಏನ್ ಅರ್ಜಿ ಅಂತ ನಾ ಕೇಳ್ದೆ. ಇಲ್ರಿ ಮೇಡಮ್, ನೀವ್ ಇಲ್ಲೇ ಬರ್ರಿ, ನಾವ್ ಇಲ್ಲೇ ಹೇಳ್ತೀವಿ, ಅವ್ರನ್ನು ಕರ್ಸಕ್ ಬರ್ತೈತಿ ಅಂದ್ರಿ. ಹಾ ಆಯ್ತ್ ಬರ್ತೇನೆ ತಗೋ ಅಂತಂದ್ರ ನಾ ಹೋಗ್ಲಿಲ್ರಿ ಸರ್. ನಾ ಯಾಕ್ ಹೋಗ್ಬೇಕ್ರಿ?
ಅಲ್ಲ, ಅರ್ಜಿ ಕೊಟ್ರಕ್ಕೆ ಅಲ್ಲೆಲ್ಲ ಜಮೀನು ವಿಷಯ ಇರ್ಬೋದು, ಮಾತುಕತೆ ಮುಗಿಸ್ಲಿಕ್ಕೆ ಆಗಿರ್ಬೋದು ಅರ್ಜಿ ಕೊಟ್ಟರೆ.
ಹಾ ಅದ್ ಮುಚ್ಚಕ ಅದಾಗೇನ್ರಿ ಸರ್.
ಆ ಠಾಣೆಗೆ ಅರ್ಜಿ ತಾನೇ ಕೊಡೋದು.
ಆದ್ ಅವ್ರದೇನ್ರಿ ಅವ್ರಿ ಸರ್ ಇನ್ನೊಂದ್ ಏನ್ ಗೊತ್ತೈತ್ರಿ ಅವ್ರದಿ, ನನಗ ರಿಕ್ವೆಸ್ಟ್ ಮಾಡ್ಕೊಂಡ್ರ ಡೈರೆಕ್ಟರ್ ಸರ್ ಅಂದ್ರ ಜಿಲ್ಲಾ ನಿರ್ದೇಶನ್ ಕಾಲ್ ಬೀಳ್ಬೇಕತ್ರಿ.
ಇವರು ಯಾರಿಗೆ ಹೇಳ್ತಾ ಇದ್ದಾನೆ ಅರ್ಜಿ ಕೊಡೋದು ಅಂತ ಇವರೆಲ್ಲ? ಹಾ, ಕಾಲಿಗೆ ಬೀಳ್ಬೇಕಂತಲ್ಲ.
ನಾವ್ ಹಾ ಕಾಲ್ ಬೀಳ್ಬೇಕಂತ್ರಿ.
ಓ, ಅವರ ಕೆಳಗೆ ಇವರು ಸ್ಟಾರ್ಟ್ ಮಾಡಿದಾರ ಕಾಲಿಗೆ ಅಡ್ಡ ಬೀಳ್ಲಿಕ್ಕೆ? ಅವನ ಅಷ್ಟೊಂದು ಯೋಗ್ಯತೆನ ಅವನಿಗೆ?
ಹಾ ಮಾಡಿದ. ಹ್ಮ್
ಆ ಅವ ಕರ್ಮಕ್ಕೆ ಅವನ ಹೆಂಡತಿ ಮಕ್ಕಳನ್ನ ಅವನಿಗೆ ಕೈ ಮುಗಿತಾನೆ ನೋಡಿ, ಅದು ಚಪ್ಪಲಿ ಹೊಡಿತಾ ಇದಾರೆ ನೋಡಿ ಮೊದಲು.
ಹ್ಮ್
ಆ ಕಾಲಿಗೆ ಅಡ್ಡ ಬೀಳ್ಬೇಕಂತ ಅವನ ಯೋಗ್ಯತೆಗೆ
ಹ್ಮ್
ಅಮ್ಮ, ಯಾವುದೇ
ಯಾವ ಸೀಮೆ ಅವ?
ಇವ್
ಕಾರಣಕ್ಕೂ ಕಾಲಿಗೆ ಬೀಳಕ್ಕೆಲ್ಲ ಹೋಗ್ಬೇಡಿ.
ಕಾಲಿಗೆ ಬೀಳ್ಬೇಕಂತ ಅವನ ಜನ್ಮಕ್ಕೆ.
ನಾವ್ ಹೋಗಿ ಸರ್, ನಾವ್ ಅದೇ ಚಾಲೆಂಜ್ ಕೊಟ್ಟದ್ರಿ. ನಾವ್ ಹೋಗಿ ದೇವ್ರ ಕಾಲ್ ಬೀಳ್ತು, ನಾವ್ ರಿಕ್ವೆಸ್ಟ್ ಮಾಡ್ಕೋದಿಲ್ಲ, ನಿಮ್ ಕಾಲ್ ಹಿಡಿಯಂಗಿಲ್ಲ, ನಮಗ್ ಕೆಲ್ಸದ ಅವಶ್ಯಕತೆ ಇಲ್ಲ, ನೀವ್ ಪೇಮೆಂಟ್ ಕೊಡೋದಕ್ಕೂ ಇಟ್ಕೋರಿ, ನಾವ್ ಕಾಲ್ ಬೀಳಂಗಿಲ್ಲ ಅಂತ ಚಾಲೆಂಜ್ ಕೊಟ್ಟ ಏನ್ ಬಂದಿರ್ಲ ಇವ್ರ ಹಿಂಗಾರ ಬಗ್ಗಂಗಿಲ್ಲ, ಸ್ಟೇಷನ್ದಾಗಾರ ಇವ್ರನ್ನ ಬಿಡಿಸ್ಕೋಬೇಕ ಅನ್ನೋಗೋಸ್ಕರ ನನ್ ಮ್ಯಾಗ ಅರ್ಜಿ ಇದನ್ ಮಾಡಿದಾರ ಸರ್ ಅವ್ರು.
ಹ್ಮ್ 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 ಹ್ಮ್
ಹ್ಮ್
ಎಲ್ಲ ಪೊಲೀಸರು ಎಲ್ಲ ಆಫೀಸರ್ ಒಂದೇ ತರ ಇರಲ್ಲ, ಕಾನೂನು ಚೌಕಟ್ಟಲ್ಲಿ ಕೆಲಸ ಮಾಡೋರು ಇರ್ತಾರೆ. ಒಂದಿಷ್ಟು ಜನ ಮಾತ್ರ ಇದರ ಹೆಸರು ಕೆಡಿಸೋರು ಇರ್ತಾರೆ ಹೊರತು ಎಲ್ಲಾ ಇನ್ಸ್ಪೆಕ್ಟರ್ ಎಲ್ಲ ಸಬ್ ಇನ್ಸ್ಪೆಕ್ಟರ್ ಅವರು ಯಾರು ಇಲ್ಲ, ಎಲ್ಲರೂ ನ್ಯಾಯಪರವಾಗಿ ಇದ್ದಾರೆ ಇವಾಗ.
ಹೌದ್
ಎಲ್ಲರಿಗೂ ಗೊತ್ತಾಗಿದೆ ಇವರ ಮುಖವಾಡ ಇವಾಗ ಎಲ್ಲರಿಗೂ ಗೊತ್ತಾಗಿದೆ.
ಹೌದ್ರಿ ಸರ್.
ಮತ್ತೆ ಅವರಿಗೂ ಕೆಲಸ ಮಾಡ್ಲಿಕ್ಕೆ ಆಗಲ್ಲ, ರಾಜಕೀಯ ಎಲ್ಲ ಇವರ ಅಂಡರಲ್ಲಿ ತಾನೇ ಇರೋದು.
ಹಾ
ಹಂಗ ಆ ತರ ಒಂದು ಸ್ವಲ್ಪ ಇದ್ದಾರೆ, ಆದ್ರೂ ಒಳ್ಳೆ ನಿಯತ್ತಾಗಿ ಕೆಲಸ ಮಾಡೋರು ಇದ್ದಾರೆ. ನೀವು ಧೈರ್ಯವಾಗಿ ನೋಟಿಸ್ ಬಂದ್ರೆ ನೋಟಿಸ್ ಹೋಗಿ ಉತ್ತರ ಕೊಡಿ, ನಾವು ಹೋಗ ನಮಗೆ ಹೇಳಿ.
ಹಾ ಆಯ್ತ್ರಿ ಸರ್. ನನಗ್ ಇನ್ನೂ ಒಂದ್
ನಾವು ಬರ್ತೀವಿ ಅಲ್ಲಿಗೆ. ಬೆಳಗಾಂ SP ಗೂ ಕರ್ನಾಟಕ ರಾಜ್ಯದ ಮುಖ್ಯ ಕಾರ್ಯದರ್ಶಿಗೊಂದು ಲೆಟರ್ ಹಾಕಿ ಅದು ಎಂಕ್ವೈರಿ ಮಾಡುತ್ತೆ.
ಹಾ ಸರ್,
ಬಾ, ಉಳಿದ ಕೆಲಸ ನಾನು ಹೇಳ್ಕೊಡ್ತೀನಿ ಏನ್ ಮಾಡ್ಬೇಕಂತ. ಅದೇ ರೀತಿಯಲ್ಲಿ ಮಾಡಿ ನೀವು.
ಅದೊಂದಂತೂ ಆಗಬೇಕೀಗ್ರಿ ಸರ್, ಯಾವ ರೀತಿ ಮಾಡಾಕ ಕೂತಾರ ಸರ್, ನನಗೆ ಅದೊಂದ ಹೆದರಿಕೆ ಐತ್ರಿ ಈಗ್ರಿ.
ಅವಾಗ ಅಲ್ಲ, ನೀವು ಹೆದರೋದೇ ಬೇಡಿ, ಧೈರ್ಯವಾಗಿರಮ್ಮ.
ಅವ್ರಿಗೆ.
ಇವರಿಂದ ಏನು ಕಿತ್ತಾಕ್ಲಿಕ್ಕೆ ಆಗಲ್ಲಮ್ಮ, ಏನಲ್ಲ ಇವರ ಕೈಯಲ್ಲ ಆಯ್ತಾ?
ಹಾ ರೀ. ಹಾ ರೀ ಸರ್. ಹಾ ರೀ.
ಇವರ ಏನು ಕಿತ್ತಾಕ್ಲಿಕ್ಕೆ ಆಗಲ್ಲ.
ಇದು ಸರ್, ಅದ ಯಾಕಂದ್ರ ಸ್ಟೇಷನ್ ಹೋಗಿ ಕಂಪ್ಲೇಂಟ್ ಮಾಡುದು ಇದನ್ನ ಸುಮ್ ಸುಮ್ಮ ಹಿಂಗೆ ಮಾಡ್ತಾರ ಸರ್ ಅವ್ರ ನಮ್ಗೆ ಹೆದರ್ಸಿ.
ಎಲ್ಲ SP ಗೆ ಒಂದು ಕಂಪ್ಲೇಂಟ್ ಕೊಡಿ.
ಇದು ಯೋಜನೆ ಇರುದಲ್ರಿ, ಇದು ಬಾಳ ಚಪ್ಪಲೆ ತಗೊಂಡ್ ಹೋಗಿ ಯೋಜನೆ ಕಚೇರಿಗೆನ ಹೋಗಿರ್ತಾರ ಸದಸ್ಯರ್ರಿ.
ಇಲ್ಲ ಮಾತಮ್ಮ, ಮಂಜುನಾಥ ಅಣ್ಣಪ್ಪ ಸ್ವಾಮಿ ಮಾಡೇ ಮಾಡಿಸ್ತಾರೆ. ಆ ಸೌಜನ್ಯ ಬಂದಿರೋದು ತಮ್ಮಂತವ್ರ ರಕ್ಷಣೆಗೆ ಬಂದಿರೋದು.
ಅದು ಇಲ್ಲ ಸರ್ ರೀ, ಅವ್ರ ಏನಂದಾರ ಗೊತ್ತೈತ್ರಿ ಇನ್ನೊಂದ್ ಮಾತ್ರ, ನನ್ನ ದೇವ್ರ ನೋಡ್ತಾನಂತ್ರಿ ಮಂಜುನಾಥ, ಆಕಿ ಏನ್ ಮಾಡತ್ತಾಳ ಅನ್ಯಾಯ ಮಾಡತ್ತಾಳ ಆಕಿನ ದೇವ್ರ ನೋಡ್ಕೋತಾನಂತ ಹೇಳಿ ಅಂದಾರ ಸರ್ ರೀ.
ಇವಾಗ ನೋಡ್ತಾ ಇದ್ದಾರೆ ಮಂಜುನಾಥ, ಅವರನ್ನೇ ನೋಡ್ತಾ ಇದ್ದಾರೆ.
ಹಾ ಹಾ
ಬಾಣ ತಿರುಗಿ ನಿಂತಿದೆ ಇವಾಗ, ಅವರಿಗೆ ಬಾಣ ತಿರುಗಿ ನಿಂತಿದೆ.
ಹ್ಮ್
ಅಲ್ಲಮ್ಮ, ನೀವೇನ್ ಅನ್ಯಾಯ ಮಾಡಿದ್ದೀರಾ? ನೀವು ಸ್ವಂತ ಮನೇನ ಮಾರ್ಬಿಟ್ಟು 28 ಲಕ್ಷ ರೂಪಾಯಿ ಸೆಟಲ್ಮೆಂಟ್ ಮಾಡಿಲ್ವಾ?
ಹಾ ಮಾಡಿ ನಾ ಎಲ್ಲಾ ಸಮಸ್ಯೆ ಬಗ್ಗೆ ಹರಿಸಿ ಅದೇನ್ ಇದಿಲ್ರಿ ಸರ್ ಅವ್ರಿಗ್ರಿ.
ಇನ್ನೇನ್ ಮತ್ತೆ ನಿಮ್ ಕಡೆಯಿಂದ ಏನ್ ಅನ್ಯಾಯ ಆಗಿದೆ? ನೀವೇನೋ ಕಳ್ತನ ಮಾಡಿದೀರಾ? ಏನ್ ಮಾಡಿದೀರಾ?
ಹ್ಮ್
ಮತ್ತೆ ಏನಕ್ಕೆ ಹಂಗ್ ಮಾತಾಡ್ತಾ ಇದಾರೆ ಅವರು?
ಅವ್ರದ್ ಬಾಳ ಐತ್ರಿ ಸರ್ ಅವ್ರದ್ರಿ.
ಇರ್ಲಿ, ಯಾವ್ದಕ್ಕೂ ಹೆದರ್ಬೇಡಿ ಅಮ್ಮ. ಅದು ಏನಿದ್ರು ಬೆಳಗಾಂ SP ಗೆ ಒಂದು ಕಂಪ್ಲೇಂಟ್ ಮಾಡಿ.
ಹಾ ಸರ್.
ಮಿಕ್ಕಿದ ಏನಿದೆಯೋ ನಮ್ಗೆ ಕಾಂಟ್ಯಾಕ್ಟ್ ಟಚ್ ಅಲ್ಲಿ ಕಾಂಟ್ಯಾಕ್ಟ್ ಅಲ್ಲಿ.
ಹಾ.
ಊರು ಬಿಡಬೇಡಿ, ಸ್ವಂತ ಊರು ಬಿಟ್ಟು ಬಿಡಬೇಡಿ, ಸ್ವಂತ ಊರಲ್ಲಿ ಇರಿ.
ನನಗೆ ನ್ಯಾಯ ಸರ್, ನನಗೂ ಏನು ಸ್ವಂತ ಊರ ಬಿಡಿಸಿಲ್ಲ ರೀ ಸರ್, ನನಗೇನ ನ್ಯಾಯ ಇದಕ್ಕೆ ಇರುದ್ರಿ.
ಹಾ, ಅಲ್ಲ, ಸ್ವಂತ ಊರು ಬಿಟ್ಟು ಎಷ್ಟೋ ಜನ ಓಡಿ ಹೋಗಿದ್ದಾರೆ.
ಹಾ, ನನ್ನ ಸರಿ, ನನ್ನ ಊರು ಬಿಡಿಸಿ ಬೇರೆ ಊರಲ್ಲಿ ಶಿಫ್ಟ್ ಮಾಡ್ಸ್ಯಾರಲ್ಲ ಬಾಡಿಗೆ ಅಂಗ್ರಿ, ಹಂಗ ಯೋಜನಾ ಕಚೇರಿ ಅದ ಕಿಲಿ ಅವ್ರದ್ದು ಹಾಕ್ಬೇಕು, ಅವ್ರು ಬಿಡ್ಬೇಕ್ರಿ, ಹಂಗ ಆಗ್ಬೇಕ್ರಿ ಸರ್ ನನಗ್. ನಾ ಹಂಗ್ ಮಾಡ್ತೇನೋ ನೀವ್.
ಫೈಟ್ ಮಾಡಿ ಅಮ್ಮ, ನಿಮ್ಮೊಟ್ಟಿಗೆ ನಾವಿದ್ದೇವೆ. ಉಳಿದವರಿಗೂ ಅಷ್ಟೇ ಹೇಳ್ತಾ ಇರೋದು, ಗೋಕಾಕ್ ತಾಲೂಕಾಗ್ಲಿ ಉತ್ತರ ಕರ್ನಾಟಕದವರು ಯಾರು ಊರು ಬಿಟ್ಟು ಹೋಗಬೇಡಿ.
ಹಾ ಸರ್. ಹಾ.
ಏನಿದ್ದರು ಹೋರಾಟ ಮಾಡಿ, ಕಾನೂನು ಚೌಕಟ್ಟು ಹೋರಾಟ ಮಾಡಿ, ನಾವು ನಿಮ್ಮೊಂದಿಗಿದ್ದೀವಿ.
ಹಾ ರೀ. ಹಾ ರೀ. ಆಯ್ತ್ರಿ ಸರ್. ನೀವ್ ಇಷ್ಟ.
ಬೇಕಾದ್ರೆ ಅವರಿಗೆ ನಮ್ಮ ದೂರವಾಣಿ ಸಂಖ್ಯೆ ನಂಬರ್ ಬೇಕಾದ್ರೆ ನಾನು ಈ ಮುಖಾಂತರ ಕೊಡ್ತೀನಿ. ಆ ತರ ನೊಂದವರಿಗೆ ನನ್ನ ದೂರವಾಣಿ ಸಂಖ್ಯೆ ಹೇಳ್ತೀನಿ, 9483878181.
ಹಾ ರೀ. ಹಾ ಹಾ ರೀ ಸರ್.
ಈ ನಂಬರಿಗೆ ಕರೆ ಮಾಡಿ, ನಾವು ಸಲಹೆ ಕೊಡ್ತೀವಿ.
ಹಾ ರೀ ಸರ್.
ಅಲ್ಲ ಸರ್, 30 ಲಕ್ಷಕ್ಕೆ ಸ್ವಂತ ಮನೆನ ಮಾರ್ಬಿಟ್ಟು 28 ಲಕ್ಷ ರೂಪಾಯಿ ಸೆಟಲ್ಮೆಂಟ್ ಮಾಡಿ, ಮತ್ತೆ 9 ತಿಂಗಳು ಕೆಲಸ ಮಾಡಿ ಆ 9 ತಿಂಗಳು ಸಂಬಳನೂ ತಗೊಳ್ದಲೆ ಎಂತ ಮೋಸ ಸರ್ ಇದು?
ಇಲ್ಲಿ ಹೇಳಿ, ದೇವಮಾನವಲ್ಲ ಸರ್, ದೇವಮಾನವಲ್ಲ ಸರ್, ಇದರ ಡೈರೆಕ್ಟ್ರು ಅಧ್ಯಕ್ಷರು ದೇವಮಾನವ ಸರ್. ಏನ್ ಹೇಳ್ತಿದ್ದೀರಿ?
ಈಗ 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 ಇದಕ್ಕೆ ಕಮೆಂಟ್ ಹಾಕೋರು ಹಾಕಿ, ಏನೇನ್ ಕಮೆಂಟ್ ಹಾಕಿ ಹಾಕಿ ಹಾಕಿ.
ಇದಕ್ಕೆ ಹಾಕಿ, ಎಲ್ಲೆಲ್ಲ ಹಾಕ್ತಾ ಇದ್ದೀರಲ್ಲ, ಹಾಕಿ ಇದಕ್ಕೆ ಕಮೆಂಟ್.
ಗೊತ್ತಾಯ್ತಲ್ಲ, ಗೊತ್ತಾಯ್ತಲ್ಲ ನಿಮ್ಗೆ?
ನೀವು ನಿಮ್ಮ ಯೋಗ್ಯತೆಗೆ ಕಮೆಂಟ್ ಹಾಕಿ.
ಒಂದು ಸ್ವಂತ ಮನೆನ ಮಾರ್ಬಿಟ್ಟು, ಸ್ವಂತ ಮನೆ ಅಲ್ಲ, ಸ್ವಂತ ಮನೆನ ಮಾರ್ಬಿಟ್ಟು 28 ಲಕ್ಷ ರೂಪಾಯಿನ ಸೆಟಲ್ಮೆಂಟ್ ಮಾಡೋರೆಲ್ಲ ಬಾಡಿಗೆ ಮನೇಲಿ ಇದಾರಲ್ಲ ಇವಾಗ.
ಕಮೆಂಟ್ ಹಾಕ್ತಿದ್ದೀರಲ್ಲ, ನಿಮ್ಮ ಯೋಗ್ಯತೆ ಕಮೆಂಟ್ ಬರೀತೀರ ನೀವೆಲ್ಲ.
ಹೋಟ್ಲು ಮಾಡಿದ್ದಕ್ಕೆ ಹೋಟ್ಲುನು ಅದನ್ನು ಕ್ಲೋಸ್ ಮಾಡಿಸಿದ್ರು. 3,000 ರೂಪಾಯಿ ವ್ಯಾಪಾರ ಆಗ್ತಾ ಇತ್ತಂತೆ ಹೋಟ್ಲಲ್ಲಿ. ಆ ಹೋಟ್ಲನ್ನು ಇದು ಬಂದ್ ಮಾಡಿಸ್ಬಿಟ್ಟು ಬನ್ನಿ ನಮ್ ಜೊತೆ ಅಂತ ಕರೆದಿದ್ದಾರೆ. ಮತ್ತೆ ಹೋಗಿ 9 ತಿಂಗಳು ದುಡ್ಸಿದ್ದಾರೆ, 9 ತಿಂಗಳು ದುಡ್ಡು ಕೊಟ್ಟಿಲ್ಲ, ಸಂಬಳ ಕೊಟ್ಟಿಲ್ಲ. ಇದಕ್ಕೆ ಏನಂತೀರಾ? ಹಾಕಿ ಕಮೆಂಟ್ ಹಾಕಿ ನೋಡೋಣ. ಇವಾಗ ಏನ್ ಕಮೆಂಟ್ ಹಾಕ್ತಾರೆ? ಸಾಕ್ಷಿ ಇದೆ ತಾನೆ? ಇಲ್ಲ ನಾವು ಗೋಕಾಕ್ಗೆ ಹೋಗ್ತೀವಿ ಬೇಕಾದ್ರೆ, ಅವಶ್ಯಕತೆ ಬಿದ್ದರೆ.
ಅಲ್ಲ, ಗೋಕಾಕ್ ಹೋಗ್ತೀವಿ, ನೆಕ್ಸ್ಟ್ ಮುಂದಕ್ಕೆ ಹೋಗ್ತಾ ಇದೀವಿ, ಅಲ್ಲಿಗೆ ಹೋಗ್ತಾ ಇದ್ದೀವಿ.
ಕೆಟ್ಟ ಕೆಟ್ಟದ ಕಮೆಂಟ್ಗಳು ಹಾಕ್ತಿರಲ್ಲ, ಹಾಕಿ.
ಜನ್ಮಕ್ಕೆ ಕಮೆಂಟ್ ಹೊಡೆಯೋರು ನೀವು ಅಪ್ಪ ಅಮ್ಮ ಇದ್ರೆ ಅವ್ರನ್ನ ಮೊದಲಾಗಿ ಚೆನ್ನಾಗಿ ನೋಡ್ಕೊಳ್ಳಿ ಕಮೆಂಟ್ ಹಾಕುವವರು. ಆನಂತರ ಉಳಿದ ಕೆಲಸಕ್ಕೆ ಬನ್ನಿ ನೀವು. ಅದಕ್ಕಟ್ಟು ಎಲ್ಲ ಅವ್ರಿಗೆ ಹುಟ್ಟಿದ ಜನ್ಮ ಆಗಿರ್ಬೋದು ನಿಮ್ದೆಲ್ಲ, ಅದಕ್ಕೆ ಕಮೆಂಟ್ ಹೊಡಿತಾ ಇರೋದು. ಬೇರೆ ಬೇರೆ ಕಮೆಂಟು.
ಇಲ್ಲ ಸರ್, ಈಗ
ಏನೋ ನಾವು ನಮ್ಮ ಮನೆಗೆ ಸಂಪಾದನೆ ಮಾಡ್ಲಿಕ್ಕೋಸ್ಕರ ನಾವು ಮಾಡ್ತಾ ಇದೀವ. ರೇ ಮಹೇಶನ ತಿಮ್ಮನ ಓಡಾದ ಎಷ್ಟು ಜನ ಜೀವ ಉಳಿಸ್ತೀವಿ ಗೊತ್ತಾ ನಿಮಗೆ? ಒಬ್ಬರದಲ್ಲ ಇಬ್ಬರದಲ್ಲ ಉಳಿಸಿರೋದು. ಇವಾಗ ಕಮೆಂಟ್ ಹೊಡಿತೀರಿ, ಎಜ್ಜರ ಕಾಸು ಅಲ್ಲಿಂದ ತಿಂದರೆ ತಿಂದಾಕಿ ನೀವು, ಬೇಡ ಅಂತ ಹೇಳಲ್ಲ, ತಿನ್ನಿ ನೀವು.
ಅವನೇ ಅವನು ನಿನ್ನೆ ಇವತ್ತು ಬೆಳಿಗ್ಗೆ ಇದಾಕಿದ್ದ Hi Karunadu ತುಕಾಲಿ ಚಾನೆಲ್ ಅಂತ.
ಯೋಗ್ಯತೆ ಹೌದಕ್ಕ?
ಆಯ್ತಪ್ಪ, ನಮ್ದು ತುಕಾಲಿನೇ ತುಕಾಲಿನೇ ನಿನ್ಗೆ.
ನಿನಗೆ ಅಲ್ಲ, ನಿನಗೆ ಅದಕ್ಕೂ ಯೋಗ್ಯತೆ ಇಲ್ವಲ್ಲ, ನಿನಗೆ ಅದಕ್ಕೂ ಯೋಗ್ಯತೆ ಇಲ್ವಲ್ಲ.
ಹೌದು,
ಯಾರೋ ಎಂಜಲ ಕಾಸು ತಿಂದು ಬದುಕ್ತೀಯಲ್ಲ ನೀನು, ಯಾರೋ ಎಂಜಲ ಕಾಸಿಗೆ ಯಾರೋ ಕಾಲಿಗೆ ಅಡ್ಡ ಬೀಳ್ತಾ ಇದೆಯಲ್ಲ ನೀನು, ನಿನ್ನ ಯೋಗ್ಯತೆ ತುಕಾಲಿ ಅಂತ ಕೇಳ್ತಾ ಇದ್ದ. ಜನ್ಮಕ್ಕೆ ತುಕಾಲಿ ಅಂತ ಸುಮ್ಮನೆ ಎಲ್ಲ ಮಹೇಶನ ಬೈತಾ ಇರೋದು, ನಾಯಿಗೆ ಬಂದೆ ಬೈತಾ ಇರೋದು, ಅದಕ್ಕೆ ನೀವು ಬೈತಾ ಇರೋದು.
ಇನ್ವೆಸ್ಟ್ ಮಾಡಿರೋದು
ನಿನ್ನಂತವ್ರು ಕಚಡ ಈ ರಜೆಯಲ್ಲಿ ಇರೋದಕ್ಕೆ ಬೈತಾ ಇರೋದು. ಯೋಗ್ಯತೆ ಕಟ್ಟವನೆ ಕಮೆಂಟ್ ಹೊಡಿತೀಯ, ಒಂದು ಮೊಬೈಲ್ ಸಿಕ್ಕ ಅದು ದಮ್ಮಿಲ್ಲ. ಕಮೆಂಟ್ ಹೊಡೆಯ ದಮ್ ಇದ್ರೆ ನೇರವಾಗಿ ನಿನ್ನ ದೂರವಾಣಿ ಸಂಖ್ಯೆ ಹಾಕಲಿ.
ಅದು ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡ್ಬಿಟ್ಟು ಕಮೆಂಟ್ಗಳು ಹಾಕೋದು.
ಫೇಕಾಗಿ ತಾನೇ ನೀನು ಹುಟ್ಟಿರುವುದು, ನೀನ್ ನೇರವಾಗಿ ಹುಟ್ಟಿಲ್ಲ ತಾನೆ, ನೀನ್ ಫೇಕಾಗಿ ತಾನೇ ಹುಟ್ಟಿರುವುದು.
ಹಾ, ಹೌದು.
ಅದಕ್ಕೆ ನೀನ್ ಫೇಕಾಗಿ ಫೇಕ್ ಅಕೌಂಟ್ ಎಲ್ಲ ಮಾಡಿಬಿಟ್ಟು ಮಾಡ್ತಾ ಇರೋದು. ತಾಕದ್ರೆ ಹಾಕು ನೀನು, ಅದ್ರಲ್ಲಿ ನಿನ್ನ ದೂರವಾಣಿ ಸಂಖ್ಯೆ ಹಾಕು ನೀನು, ಯಾವ ಅಡ್ರೆಸ್ ಹಾಕು ನೀನು.
9 ತಿಂಗಳು ಕೆಲಸ ಮಾಡಿ ಆ ಸಂಬಳ ಸಿಗಬೇಕು ಅಂದ್ರೆ ಕಾಲಿಗೆ ಅಡ್ಡ ಬೀಳ್ಬೇಕು ಅಂತ ಹೇಳ್ತಾರಲ್ಲ ಇವ್ರಿಗೆ. ಇವ್ರಿಗೆ ಯಾವ್ದ್ರಲ್ಲಿ ಹೊಡಿಬೇಕು ಇವ್ರಿಗೆ?
ಖಾಲಿ ಅಲ್ಲ, ಖಾಲಿ ಅಡ್ಡ ಬೀಳ್ತೀವಿ, ಸ್ವಲ್ಪ ಟೈಮ್ ಇರಿ, ಖಾಲಿ ಅಡ್ಡ ಬೀಳ್ತೀವಿ ಎಲ್ಲರೂ ಅಲ್ವಾ?
ಇಲ್ಲ ಸರ್, ಇದ್ರ ಬಗ್ಗೆ ನಾವು ಒಂದು ಬಹಳ ಸೀರಿಯಸ್ ಆಗಿ ತಗೋಬೇಕಾಗತ್ತೆ ಇದು.
ಅಲ್ಲ, ನಾನೇ ಅದು ತೆಗೆದು ನಾನೇ ಅದು ಚಾರ್ಜ್ ಮಾಡ್ತಾ ಇದೀನಿ, ಕಂಪ್ಲೇಂಟ್ ನಾನೇ ಚಾರ್ಜ್ ಮಾಡಿಸ್ತಾ ಇದೀನಿ.
ಇಲ್ಲ, ಇದು ಏನೋ ಒಂದು ವ್ಯವಸ್ಥೆ ಮಾಡ್ಲೇಬೇಕು, ಇಲ್ಲ ಇದು ಕಷ್ಟ ಇದೆ, ತುಂಬಾ ಕಷ್ಟ ಇದೆ.
ಯಾವ್ದೋ ಒಂದಾಗಬೇಕು, ಒಂದ ನಿಮ್ಮ ಕೊನೆ ಆಗ್ಬೇಕು, ಇಲ್ಲ ನಮ್ಮ ಕೊನೆ, ಯಾವ್ದೋ ಒಂದಾಗಬೇಕು, ಕಾನೂನು ಚೌಕಟ್ಟಲ್ಲಿ ಆಗ್ಬೇಕು ಇದೆಲ್ಲ, ಅದು ಹಾಗೆ ಆಗುತ್ತೆ.
ಓಕೆ ಸರ್, ಈಗ ಈ ಗೋಕಾಕದ ವಿಚಾರದ ಬಗ್ಗೆ ನಾವು ಒಂದು ಸ್ವಲ್ಪ ಸೀರಿಯಸ್ ಆಗಿ ಕೆಲಸ ಮಾಡ್ಲೇಬೇಕಾಗತ್ತೆ.
ಅಲ್ಲ, ಸೀರಿಯಸ್ ಐತೆ ಹೇಳಿದ್ವಿ. ಅದಾದ್ರೆ ನೋಡೋಣ, SP ಗೆ ಮೀಟ್ ಮಾಡೋಣ, ನಮಗೆ ಹೋಗೋಣ, ತಂಡ ಆಗಿ ಹೋಗೋಣ.
ಓಕೆ ಓಕೆ, ಒಳ್ಳೊಳ್ಳೆ ಮಾಹಿತಿಗಳು ಸಿಕ್ತು.
ಮತ್ತೆ ಮಹೇಶಣ್ಣ ಅವರದ್ದು ಅಲ್ಲಲ್ಲಿ ಕೇಸ್ ಮಾಡ್ತಾ ಇದ್ದಾರೆ. ಇವಾಗ ಮಹೇಶನ್ನ ಏನ ಮಂಜುನಾಥ ಸ್ವಾಮಿ ಅಣ್ಣಪ್ಪ ಸ್ವಾಮಿಯನ್ನು ನಿಂದಿಸಿದಾರಂತೆ, ಅಲ್ಲಿ ಯಾರನ್ನು ನಿಂದಿಸಿದಾರೆ, ಆ ದೇವಮಾನವ ಅಂತ ದೊಡ್ಡವರು ಅವರನ್ನು ನಿಂದಿಸಿದ್ದಾರೆ ಅಂತ ಹೇಳ್ಬಿಟ್ಟು ದೂರು ದಾಖಲೆ ಮಾಡಿದ್ದಾರೆ. ಹಾಗಾದ್ರೆ ರಾಮ ಹೌದಾ ಅಲ್ವಾ ಅಂತ ಗೊತ್ತಿಲ್ಲ ಅಂತ ನಿಂದಿಸುದಲ್ಲ, ಅದು ದೇಶದವ್ರಿಗೆ ಯಾರಿಗೂ ಗೊತ್ತಿಲ್ಲ. ರಾಮ ಹೌದಾ ಅಲ್ವಾ ಅದು ಗೊತ್ತಿಲ್ಲ, ಏನ ಪೂಜೆ ಮಾಡ್ತಾ ಇದಾರಂತೆ. ಆಮೇಲೆ ಚೆಂಬು ತಗೊಂಡು ಕೊಟ್ಟರು ಅಲ್ಲಿ ಪೂಜೆ ಮಾಡ್ಲಿಕ್ಕೆ, ಅದಕ್ಕೆ ಈ ಸರ್ತಿಯಲ್ಲಿ ಸೋತಿರುವುದು. ಇವರ ಚೆಂಬು ಯಾವತ್ತು ಹೋಯ್ತು ಅಲ್ಲಿಗೆ, ಅಲ್ಲಿಗೆ ಆಯ್ತು. ಮೊದಲ ಅಲ್ಲಿ ಕಳಿಸಿದ ನೆಕ್ಸ್ಟ್ ಅಲ್ಲಿ ವಿನ್ ಆಗುವುದು. ಆ ಚೆಂಬನ್ನು ಫಸ್ಟ್ ಕಳಿಸ್ಬೇಕು. ಏನ ಅಲ್ಲಿ ದುಡ್ಡಿರಲ್ಲ ಅವರಿಗೆ? ರಾಮ ಅಂದ್ರೆ ಟ್ರೆಷರಿ ದುಡ್ಡಿಲ್ವಾ ತಕೊಳ್ಳಿ, ಇವನ್ ಚೆಂಬೆ ಬೇಕಿತ್ತ? ಅದಕ್ಕೆ ಅಲ್ಲಿ ಸೋತಿರೋದು. ಅಲ್ಲಿ ಅಶುದ್ಧ ಆಯ್ತಲ್ಲ,
ಸರ್ವನಾಶ ಆಯ್ತು.
ಸರ್ವನಾಶ, ಕಾಲಿಟ್ಟ ಕಡೆ ಸರ್ವನಾಶ, ಒಂದಲ್ಲ ಎರಡಲ್ಲ. ಆ ಕೈ ಎತ್ತಿ ಕುರ್ಸಾಕು ಸರ್ವನಾಶ. ಇವು ಆಗ್ತಾ ಇದೆ, ಒಂದೊಂದು ಆಗ್ತಾ ಇದೆ ಅಲ್ಲ ಕರ್ನಾಟಕ ರಾಜ್ಯದಲ್ಲಿ. ಮಹೇಶನ ಏಳ್ರು ಒಂದಿಷ್ಟು ವ್ಯತ್ಯಾಸ ಇಲ್ಲ, ಪಕ್ಕ ಪಕ್ಕ ಆಗ್ತಾ ಇದೆ. ಮುಂದಿನ ಹಾಗೆ ಆಗುತ್ತೆ.
ಓಕೆ,
ಅಲ್ಲವ್ರು ನೋಡೋಣ, ಕಮೆಂಟ್ ಹೊಡೋರು ನೀವು ಇನ್ನೂ ಬದುಕಿರ್ಬೇಕು, ಅವ್ರು ಇನ್ನೂ ಬದುಕಿರ್ಬೇಕು.
ಹೌದು,
ಅವರ ಹೆಂಡತಿ ಮಕ್ಕಳು ಎಲ್ಲಾರು ಅಪ್ಪ ಅಮ್ಮ ತಂಗಿಯವರು ಅವರೊಟ್ಟಿಗೆ ಇರ್ಲಿಕ್ಕಿಲ್ಲ, ಇರ್ಬೋದು, ಅತ್ಯಾಚಾರ ಒಟ್ಟಿಗೆ ಇರ್ಬೋದು. ಅದಕ್ಕೆ ಕಮೆಂಟ್ ಹೊಡ್ತಾ ಇರೋದು. ಅಲ್ಲಿ ಇವರು ಹೋಗಿ ಇಲ್ಲಿಂದ ಸಹ ಇವ ಬದುಕ್ಬೋದಲ್ಲ, ಆದಾಯ ಬರ್ತಾ ಇರ್ಬೋದು, ಅದಕ್ಕೆ ಯೋಗ್ಯತೆ ಕಟ್ಟವ.
ಇರ್ಲಿ ಇರ್ಲಿ, ಮಾಡ್ಲಿ ಮಾಡ್ಲಿ, ಏನೇನ್ ಮಾಡ್ತಾರೆ ಮಾಡ್ಲಿ.
ಇನ್ನ ಇವರೆಲ್ಲ ಹೊಡೆಯೋ, ನೀ ನೋಡಿ ಇನ್ನು ನೋಡಿ,
ಮೇಲೊಬ್ಬ ನೋಡ್ತಾ ಇರ್ತಾನೆ ಅನ್ನೋದು ಫಸ್ಟ್ ಇರ್ಲಿ ಮೈಂಡಲ್ಲಿ ಇರ್ಲಿ.
ನೋಡ್ತಾ ಇಲ್ಲ, ತಾಗದೆ ಬಾ ಅಂತ ಹೇಳು, ಬಾ ಅಂತ ಹೇಳು, ಅಲ್ಲಿಗೆ ನಾವು ಬರ್ತೀವಿ.
ಅದು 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 ಮೈಂಡಲ್ಲಿ ಇರ್ಬೇಕು ಫಸ್ಟ್. ಸರಿ ಸರ್, okay, ಧನ್ಯವಾದಗಳು ಸರ್ ನಿಮಗೆ.
ಆಗ್ಲಿ, Okay, thank you sir.
Okay, thank you.